Welcome to all second part one video. But ಈ ವಿಡಿಯೋದಲ್ಲಿ ನಿಮ್ಗೆ ಗೊತ್ತಾಗೋದು, ನೀವು ಎಷ್ಟು ಇಲ್ಲಿವರೆಗೂ ಕಲ್ತ್ಕೊಂಡಿರೋದು, ಯಾಕೆ ನೋಡಿರೋದು, ಅರ್ಥ ಮಾಡ್ಕೊಂಡಿರೋದನ್ನ ಸ್ಕಿಲ್ ನೇಷನ್ ಬಗ್ಗೆ. ಸೊ ಯಾವ ರೀತಿ ನಮಗೆ ರಾಜ್ಯದಲ್ಲಿ ಅನ್ಎಂಪ್ಲಾಯ್ಮೆಂಟ್ ಆಗ್ತಿದೆ, ಯಾವ ರೀತಿ ನಾವು ಗ್ರೋತಪ್ ಆಗ್ತಿದ್ದೀವಿ, ನಮ್ಮ ಹೆಂಗೆ ಎಜುಕೇಷನ್ ಫೀಲ್ಡಲ್ಲಿ ಯಾವ ರೀತಿ ವರ್ಷ ಇಯರ್ಲಿ ಇಯರ್ಲಿ ಹೆಂಗೆ ಪಾಸ್ಔಟ್ ಆಗ್ತಿದ್ದಾರೆ, ಜನಗಳ ಪ್ರಾಬ್ಲಮ್ಸ್ ಏನಾಗ್ತಾ ಇದೆ. ಸೊ ಇದಕ್ಕೆಲ್ಲ ಸೊಲ್ಯೂಷನ್ ಏನಪ್ಪ ಅಂತಂದರೆ ಕಾಲ ತಕ್ಕಂತೆ ನಾವು ಕೂಡ ಚೇಂಜ್ ಆಗ್ಬೇಕನ್ನೋದು ಒಂದು ಉದ್ದೇಶ. ಬಟ್ ಇವಾಗ ಪ್ರೆಸೆಂಟ್ ಆಗಿರೋದು ನಮ್ಮ ಕರ್ನಾಟಕ ರಾಜ್ಯ, ಇಡೀ ಭಾರತ, ಇಡೀ ವರ್ಲ್ಡ್ ಆಸ್ ಎ ಡಿಜಿಟಲ್ ಆಗ್ಬಿಟ್ಟೈತೆ. ಡಿಜಿಟಲಲ್ಲಿ ನಾವು ಯಾವ ರೀತಿ ಲೈಫನ್ನು ಲೀಡ್ ಮಾಡಬೇಕು, ಜಾಬ್ ಸಿಗ್ತಾ ಇಲ್ಲ ಏನಕ್ಕೆ, ಬಂದಿರುವಂಥ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಇದರಿಂದ ಸೋ ಮೆನಿ ಪೀಪಲ್ನ ಲೈಫ್ ಜಾಬ್ನ ಕಿತ್ಕೊತಾ ಇದೆ. ಬಟ್ ಅವರೆಲ್ಲರೂ ಎಲ್ಲಿ ಹೋಗ್ಬೇಕು? ಅದಕ್ಕೋಸ್ಕರ ಪಿ ಎಂ ನರೇಂದ್ರ ಮೋದಿ ಕೂಡ ಪ್ರೊವೈಡ್ ಮಾಡ್ತಾರೆ, ಕಾಲ ತಕ್ಕಂತೆ ನೀವು ಕೂಡ ಸ್ಕಿಲ್ನ ಡೆವಲಪ್ಮೆಂಟ್ ಮಾಡ್ಕೊಂಡ್ರಿ, ನಿಮ್ಮದೇ ಆದಂಥ ಒಂದು ಓನ್ ಸ್ಟಾರ್ಟಪ್ ಮಾಡ್ರಿ ಅಂತ, ರೈಟ್? ಅದು ಒಂದು ಕೇಳಿರುವಂಥ ಡೆಲ್ಲಿ ಸ್ಟೇಟ್ ಎಲ್ಲ ಇಷ್ಟಿಷ್ಟು ಒಂದು ಚಿಕ್ಕ ಚಿಕ್ಕ ಏಜಲ್ಲಿ ಕೂಡ ಒಂದು ಒಳ್ಳೆ ಒಳ್ಳೆ ಎಂಟರ್ಪ್ರಿನರ್ ಆಗಿದ್ದಾರೆ. ಕರ್ನಾಟಕ ರಾಜ್ಯದಲ್ಲಿ ಸೋ ಮೆನಿ ಸ್ಟೂಡೆಂಟ್ಸ್ ಇಂಟ್ರೆಸ್ಟ್ ಪಡ್ತಾರೆ, ಪಾರ್ಟ್ ಟೈಮ್ ಕೆಲಸ ಮಾಡಬೇಕು, ಹೊಸ ಸ್ಕಿಲ್ ಡೆವಲಪ್ಮೆಂಟ್ ಮಾಡಬೇಕು. ಹಿಂದಿ ಅರ್ಥ ಆಗಿಲ್ಲ ಅಂತ ಅಂದ್ರೂ ನಾವು ಜಾಯಿನ್ ಆಗ್ತಾರೆ ಬೇರೆ ಕಂಪ್ನಿ, ಬೇರೆ ರಾಜ್ಯ ಕಂಪ್ನಿಗಳಿಗೆ ಇದೇ ಸ್ಕಿಲ್ ನೇಷನ್ ಮೇಲೆ. ಬಟ್ ಅವರಿಗೆ not A for ಕನ್ನಡದಲ್ಲಿ ಅಷ್ಟೊಂದು ಪರ್ಫೆಕ್ಟ್ ಆಗಿ ಯಾರು ಸ್ಕಿಲ್ ಡೆವಲಪ್ಮೆಂಟ್ ಮಾಡಿಸ್ತಾ ಇಲ್ಲ. ಓನ್ಲಿ ಫಾರ್ ಜನಗಳನ್ನ ಜಾಯಿನ್ ಮಾಡಿಸ್ಬೇಕು, ದುಡ್ಡು ಮಾಡಬೇಕು, ಜಾಯಿನ್ ಮಾಡಿಸ್ಬೇಕು, ದುಡ್ಡು ಮಾಡಬೇಕು ಅಂತ ಥಿಂಕ್ ಮಾಡ್ತಾರೆ. ಬಟ್ ಎಷ್ಟೋ ಜನಗಳು ಕೂಡ ಲಾಸ್ ಆಗಿ ನಮಗೆ ಕನೆಕ್ಟ್ ಕನೆಕ್ಟ್ ಕೂಡ ಆಗಿದ್ದಾರೆ. ಸೊ ಆ ರೀತಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಬೆಳಿಬೇಕು ಅಂತಂದ್ರೆ, ನೀವು ಒಳ್ಳೆ ಒಂದು ಹೊಸ ಸ್ಕಿಲ್ನ ಕಲಿಬೇಕು ಅಂತಂದ್ರೆ as A B R Digital Ventures ನಿಮಗೆ ಪ್ರೊವೈಡ್ ಮಾಡ್ತಾರಂತ ಮಾರ್ಕೆಟ್ ಟ್ರೆಂಡಿಂಗ್ ವ್ಯಾಲ್ಯೂಬಲ್ ಕೋರ್ಸಸ್. ಇಲ್ಲಿ ನೀವು ಸ್ಕಿಲ್ ಡೆವಲಪ್ಮೆಂಟ್ ಮಾಡಿಕೊಂಡು ಆಫ್ಟರ್ ನೀವು ಎಲಿಜಿಬಲ್ ಆಗಿ ಮೊನಿಟೈಸ್ ಮಾಡಿಕೊಂಡು ಒಳ್ಳೆ ಇನ್ಕಮ್ ಕೂಡ ಜನರೇಟ್ ಮಾಡಬಹುದು ವರ್ಕ್ ಮಾಡಿದೆ. ಸೊ ಗೈಸ್, ಇವತ್ತು ಕನೆಕ್ಟ್ ವಿತ್ ಅಸ್ ಪಾರ್ಟಲ್ಲಿ ಯಾರು ಇಂಟ್ರೆಸ್ಟೆಡ್ ಇದ್ದೀರಾ ಇವಾಗಲೇ ಕಮೆಂಟ್ ಮಾಡಿ. ಕನೆಕ್ಟ್ ವಿತ್ ಅಸ್ ಪಾರ್ಟಲ್ಲಿ ಯಾರು ಅಂದರೆ ಯಾರು ಇಂಟ್ರೆಸ್ಟೆಡ್ ಇರ್ತೀರಾ ಇದ್ದೀರಾ ಅವ್ರು ಇವಾಗಲೇ ಕಮೆಂಟ್ ಮಾಡಬೇಕು. So move up the start, ತುಂಬ ಇಂಪಾರ್ಟೆಂಟ್ ಟಾಪಿಕ್ ಇದೆ ಇದು. ಸೊ ಎಲ್ಲರೂ ಕೂಡ ಇದೇ ಇದಕ್ಕೋಸ್ಕರನೇ ವೇಟ್ ಮಾಡ್ತಾ ಇರೋದು, ರೈಟ್? ಕನೆಕ್ಟ್ ವಿತ್ ಅಸ್ ಅಲ್ಲಿ ಯಾವ ರೀತಿ ನಮಗೆ ಪ್ರಾಫಿಟ್ ಸಿಗುತ್ತೆ ಈ ಕಂಪನಿಯಲ್ಲಿ, ನಾವು ಪಾರ್ಟ್ನರ್ ಅದೇ ಯಾವ ರೀತಿ ನಾವು ಲೈಫನ್ನು ಲೀಡ್ ಮಾಡ್ಬೋದು ಅಂತ ನಿಮಗೆ ಥಿಂಗ್ಸ್ ಗೊತ್ತಾಗೋದು ಇವಾಗ. But very very not a for skip ಮಾಡದೆ ವಿಡಿಯೋ ನೋಡಕ್ಕೆ ಹೋಗ್ಬೇಡಿ. ಅರ್ಥ ಆಗಿಲ್ಲ ಅಂದ್ರೆ ಏನೂ ಮಾಡೋಕ್ಕಾಗಲ್ಲ, ಅರ್ಥ ಆದರೆ ನಾವೆಲ್ಲ ಕೂಡ ಮಾಡ್ಬೋದು, right? Actually B R Digital Ventures ಒಂದು ಸ್ಟಾರ್ಟಪ್ ಮಾಡಿರುವಂಥ ಉದ್ದೇಶ ಏನು ಗೊತ್ತಾ? ಇವಾಗ ಸ್ಕಿಲ್ ಒಂದು ಡೆವಲಪ್ಮೆಂಟ್ ಮಾಡಿಸ್ತಾ ಇದೆ, ಅದರ ಜೊತೆಗೆ ಜನಗಳಿಗೆ ಒಂದು ಅರ್ನಿಂಗ್ ಮಾಡುವಂಥ ಆಫರ್ಸ್ ಆಪ್ಷನ್ಸ್ ಕೊಡ್ತಾ ಇದೆ. ಯಾವ ರೀತಿ ಆಪ್ಷನ್ ಅಪ್ಪ ಅಂತಂದ್ರೆ, ಇವಾಗ ನೀವು ನೋಡಿರ್ಬೋದು, ಆಸ್ ಎ ಅಮೆಜಾನ್ ಆಗಲಿ, ಮೀಶೋ ಆಗಲಿ, ಫ್ಲಿಪ್ಕಾರ್ಟ್ ಆಗಲಿ, ತುಂಬ ಕಂಪ್ನಿಗಳಲ್ಲೂ ಒಂದು ಮಾಡೆಲ್ನ ಯೂಸ್ ಮಾಡ್ತಾರೆ. ಯಾಕಂದ್ರೆ ಅದು ಯಾವ ಮಾಡಲಪ್ಪ ಅಂತಂದ್ರೆ ಅಫಿಲಿಯೇಟ್ ಮಾಡೆಲ್.
ಅಫಿಲಿಯೇಟ್ ಮಾಡೆಲಲ್ಲಿ ಯಾವ ರೀತಿ ಬ್ರೈಟ್ ಫ್ಯೂಚರ್ ಇದೆ ಗೊತ್ತಾ ಅಂತ ಅಂತ ಅಂದ್ರೆ ಅರ್ಥ ಮಾಡ್ಕೊಂಡ್ರೆ, ನೀವು ಇದ್ರ ಬಗ್ಗೆ ತಿಳ್ಕೊಂಡ್ರೆ ನಿಮ್ಗೆ ಗೊತ್ತಾಗತ್ತೆ ಇದರಲ್ಲಿ ಫ್ಯೂಚರ್ ಏನಿದೆ ಅಂತ. ಅಫಿಲಿಯೇಟ್ ಮಾಡಲ್ ಅಂತ ಒಂದು ಮಾಡಲ್ ಇದೆ ಅಲ್ಲ, ಇವತ್ತು ನೀವು ಹೇಳ್ತಿದ್ದೀರಾ ಸರ್ ಮೀಶೋಯಿಂದ ನಾವು ಕೂಡ ಫ್ರೀ ಆಫ್ ಕಾಸ್ಟಲ್ಲಿ ವರ್ಕ್ ಮಾಡ್ಬೋದು, ಒಳ್ಳೆ ಇನ್ಕಮ್ ಅನ್ನು ಜನರೇಟ್ ಮಾಡ್ಬೋದು. ನಿಮಗೂ ಕೂಡ ಅಫಿಲಿಯೇಟ್ ಆಗಿ ಸೆಲೆಕ್ಟ್ ಮಾಡ್ತಿದ್ದಾರೆ ಮೀಶೋದಲ್ಲಿ. ನಿಮ್ಮ ಥ್ರೂ ಏನೋ ಪ್ರಾಡಕ್ಟ್ ಪರ್ಚೇಸ್ ಆಗ್ತಿದೆಯಲ್ವಾ, ಅದು ನಿಮ್ಮ ಕಂಪ್ನಿ ಕಮಿಷನ್ ಪ್ರೊವೈಡ್ ಮಾಡುತ್ತೆ. ಜಸ್ಟ್ ಫಾರ್ ನೀವು ಒಂದು ಕಂಪ್ನಿನ ಪ್ರಾಡಕ್ಟನ್ನು ಪ್ರಮೋಷನ್ ಮಾಡೋದ್ರಿಂದ ನಿಮ್ಮ ಕಂಪ್ನಿ ಲ್ಯಾಕ್ ಟುಗೆದರ್ ಕೂಡ ಪ್ರಮೋಷನ್ ಇನ್ಕಮ್ ಕೊಡ್ತಾ ಇದೆ, ರೈಟ್? ಅಲ್ಲಿ ಓನ್ಲಿ ಫಾರ್ ಪ್ರಾಡಕ್ಟ್ನ ಬೈ ಮಾಡಬೇಕು, ಪ್ರಾಡಕ್ಟ್ ಸಾರಿ ಆ ಪ್ರಾಡಕ್ಟ್ನ ಲಿಂಕ್ ತಗೊಂಡು ನಮ್ಮದು ಒಂದು ಲಿಂಕಿಂದ ನಮ್ಮದೊಂದು ಕೊಟ್ಟಿರ್ತಾರೆ ಐ ಡಿಯಿಂದ ನಾವು ಎಷ್ಟು ಪ್ರಮೋಷನ್ ಪಬ್ಲಿಷ್ ಮಾಡ್ತೀವೋ, ಎಷ್ಟು ಸೇಲ್ ಆಗುತ್ತೋ ಅಷ್ಟು ನಮಗೆ ಮೀಶೋ ಅವರು ದುಡ್ಡು ಕೊಡ್ತಾರೆ. ತುಂಬ ದಿನಗಳಿಗೆ ಇನ್ಕಮೇ ಬಂದಿಲ್ಲ, ಮಾಡ್ತಾವ್ರೆ. ಸೊ ಈ ರೀತಿ ಫ್ಲಿಪ್ಕಾರ್ಟ್ ಆಗಲಿ ಅಮೆಜಾನ್ ಆಗಲಿ ಇವೆಲ್ಲ ದೊಡ್ಡ ದೊಡ್ಡ ಪ್ಲಾಟ್ಫಾರ್ಮ್ಗಳು ಅಫಿಲಿಯೇಟ್ ಮಾಡಲ್ನ ಚೂಸ್ ಮಾಡಿದೆ. ಏನಕ್ಕಪ್ಪ ಅಂತಂದರೆ ಒಂದು ಒಳ್ಳೆ ಈಜಿ ಕೆಲಸ affiliate model. So B R Digital Ventures ಕೂಡ ಅದನ್ನೇ ಥಿಂಕ್ ಮಾಡ್ತು, ಅಫಿಲಿಯೇಟ್ ಮಾಡೆಲ್ನ ಜನಗಳನ್ನ ಪಾರ್ಟ್ನರ್ ಆಗಿ ಕೆಲಸ ಮಾಡಿ ಮಾಡಿದರೆ, ಬಟ್ ಇಲ್ಲಿ ಸೆಲೆಬ್ರಿಟಿ ಒಬ್ಬ ಸೆಲೆಬ್ರಿಟಿ ಕರ್ಕೊಂಡು ಬಂದ್ಬಿಟ್ಟು ಅಡ್ವರ್ಟೈಸ್ಮೆಂಟ್ ಮಾಡೋ ಕಾರಣದಿಂದ ಇರುವಂಥ students, housewives, so unemployment people, job employment people ಎಲ್ಲರಿಗೂ ಕೂಡ ಅವಕಾಶ ಆಗುವಂಥ ಅವಕಾಶ ಕೊಡೋಕ್ಕೆ ಅಫಿಲಿಯೇಟ್ ಮಾಡಲ್ ತುಂಬ ಯೂಸ್ಫುಲ್ ಆಗುತ್ತೆ. ಆ ಕಾರಣದಿಂದ company B R Digital Ventures ಕೂಡ ಅಫಿಲಿಯೇಟ್ ಮಾಡೆಲ್ ಅನ್ನೋ ಒಂದು ಉದ್ದೇಶನ ಸ್ಟಾರ್ಟ್ಅಪ್ ಮಾಡಿದೆ. ಕರ್ನಾಟಕದಲ್ಲಿ first one brand Skill Nation ಮೇಲೆ, ರೈಟ್? ಸೊ ಇವಾಗ ನಿಮ್ಗೆ ಒಂದು ಸ್ಟ್ರಕ್ಚರ್ ಹೇಳಕ್ಕೆ ಇಷ್ಟಪಡ್ತೀನಿ ನಾನು. ಅಜಯ್ ಯಾವ ರೀತಿ ನಾವು ಅಫಿಲಿಯೇಟ್ ಅಲ್ಲಿ ಇನ್ಕಮ್ ಅನ್ನು ಜನರೇಟ್ ಮಾಡ್ತೀವಿ, ಯಾವ ರೀತಿ ನಾವು ಟ್ರೆಡಿಷನಲ್ ಇನ್ಕಮ್ ಅನ್ನು ಜನರೇಟ್ ಮಾಡ್ತೀವಿ. ಹಾಗಾದ್ರೆ ನೋಡ್ರಿ, ಒಂದು ಪ್ರಾಡಕ್ಟ್ ಅನ್ನ ಯಾವುದೋ ಒಂದು ಪ್ರಾಡಕ್ಟ್ ಕೋಲ್ಡ್ ಡ್ರಿಂಕ್ಸ್ ಕೊಡಿರಿ ನೀವು, ಆ ಕೋಲ್ಡ್ ಡ್ರಿಂಕ್ಸ್ನ ನಾವು ಡೈರೆಕ್ಟ್ ರೀಚ್ ಕಸ್ಟಮರ್ ಹಾಕ್ಬೇಕು ಅಂತಂದ್ರೆ ಎಷ್ಟು ಆಗುತ್ತೆ? ಒಂದು ಇವಾಗ ಸ್ಟಿಂಗ್ ಸ್ಟಿಂಗ್ ಇದೆಯಲ್ಲ, ಸ್ಟಿಂಗ್ ಕುಡಿತೀವಲ್ಲ, ಆ ಸ್ಟಿಂಗ್ ಪ್ರೈಸ್ ಇವಾಗ ಮಾರ್ಕೆಟಲ್ಲಿ ಟ್ವೆಂಟಿ ಫೈವ್ ರುಪೀಸ್, ಬಟ್ ಅದು ಮ್ಯಾನುಫ್ಯಾಕ್ಚರಿಂಗ್ ಆಗೋದು ಒಂದು ಫೈವ್ ರುಪೀಸ್ಗೆ. ಎಷ್ಟು? ಐದು ರೂಪಾಯಿಗೆ ಮ್ಯಾನುಫ್ಯಾಕ್ಚರ್ ಆಗುತ್ತೆ, ಬಟ್ ಕಸ್ಟಮರ್ ಸಿಗುತ್ತೆ ಟ್ವೆಂಟಿ ಫೈವ್. ಸೆಂಟ್ರಲ್ ಇದಾರಲ್ಲ ಮ್ಯಾನುಫ್ಯಾಕ್ಚರ್, ಅಡ್ವರ್ಟೈಸ್ಮೆಂಟ್ ಮಾಡೋರು, national distributor, state distributor, regional distributor, wholesaler, retailer, after customer, ಇವೆಲ್ಲರ ಹೊಟ್ಟೆ ತುಂಬಾನು ಕಸ್ಟಮರ್, ರೈಟ್? ಅಷ್ಟೆಲ್ಲ ಅಮೌಂಟು ಎಷ್ಟು ಜನಗಳಿಗೆ ಡಿವೈಡೆಡ್ ಆಗ್ತಿದೆ ನೋಡಿ. ಐದು ರೂಪಾಯಿ ಮ್ಯಾನುಫ್ಯಾಕ್ಚರ್ ಕಡೆಯಿಂದ, ಬಟ್ ಕಸ್ಟಮರ್ಗೆ ಸಿಗೋದು ಟ್ವೆಂಟಿ ಫೈವ್ ರುಪೀಸ್ಗೆ. ಇದು ಒಂದು ಟ್ರೆಡಿಷನಲ್ ಬಿಸ್ನೆಸ್. ಇಲ್ಲಿವರೆಗೂ ಕೂಡ ಇದನ್ನೇ ಮಾಡ್ತಾ ಬರ್ತಿದ್ದಾರೆ, ಇದನ್ನೇ ಮಾಡ್ತಾ ಬರ್ತಿದ್ದಾರೆ, ಎಲ್ಲರೂ ಕೂಡ ನಾವು ಅದನ್ನ ಹೊಂದ್ಕೊಂಡಿದ್ದೀವಿ. ಬಟ್ ಅಫಿಲಿಯೇಟ್ ಮಾಡೆಲ್ ಅಲ್ಲಿ ಬಿ ಆರ್ ಡಿಜಿಟಲ್ ವೆಂಚರ್ಸ್ ನಮ್ಗೆ ಏನು ಪ್ರಾಫಿಟೇಬಲ್ ಕೊಡುತ್ತಪ್ಪ ಅಂತಂದ್ರೆ, ಇವಾಗ ಇರುವಂಥ ಸೆಂಟ್ರಲ್ಲಿ ಮ್ಯಾನುಫ್ಯಾಕ್ಚರ್ ಟು ಕಸ್ಟಮರ್ ಏನಿದಾರಲ್ಲ ಏನಿದಾರಲ್ಲ advertisement, national distributor, wholesaler, retailer ಇವೆಲ್ಲರೂ ಇದಾರಲ್ಲ, ಅವರೆಲ್ಲನ ಕಿತ್ತಾಕ್ಬಿಟ್ಟು ಡೈರೆಕ್ಟ್ ಕಸ್ಟಮರ್ಗೆ ಪಾರ್ಟ್ನರ್ ಮಾಡುವಂಥ opportunity B R Digital Ventures ಕೊಡ್ತಾ ಇದೆ. ಸೊ ನೀವು ಡೈರೆಕ್ಟ್ ಪಾರ್ಟ್ನರ್ ಆದರೆ ಕಂಪ್ನಿ ಜೊತೆಗೆ ನಿಮ್ಗೆ ಯಾವ ರೀತಿ ಬೆನಿಫಿಟ್ ಸಿಗತ್ತೆ ಅನ್ನೋದು ನೋಡಿ. ಸೊ ಒಂದು ಇನ್ನೊಂದು ನಿಮಗೆ ಹೇಳಕ್ ಇಷ್ಟಪಡ್ತೀನಿ, ಭೂಮಿ ಮೇಲೆ ನಾಲ್ಕು ಟೈಪ್ ಆಫ್ ಓನ್ಲಿ ಫಾರ್ ಲೈಫನ್ನು ಲೀಡ್ ಮಾಡುವಂಥ ಅವಕಾಶ. ನಾಲ್ಕೇ ವೇಗಳಲ್ಲಿ ನಾವು ಲೈಫನ್ನು ಲೀಡ್ ಮಾಡ್ತಾ ಇದ್ದೀವಿ. ಎನಿ ಒಂದು ನಾವು ಏನೇ ಕೆಲಸ ಮಾಡಿದ್ವಿ, ಅವು ಯಾವಪ್ಪ ಅಂದರೆ four ways to produce income generation. ಅಂದರೆ E S B I model ಅಂತ ಹೇಳಿ. ಇವತ್ತು E S B I model ಅಂತ ಅಂದರೆ ಇದು ತುಂಬ ಇಂಪಾರ್ಟೆಂಟ್ ಟಾಪಿಕ್. ಅಂದರೆ model employee, self employee, B ಅಂದರೆ business man, business owner, I ಅಂದರೆ ಇನ್ವೆಸ್ಟರ್. ಸೊ ಇವು ನಾಲ್ಕು ಒಂದು ಏನು ಮಾಡೆಲ್ ಇದೆಯಲ್ಲ ಫೋರ್ ವೇ, ಬಟ್ ಇದರ ಮೇಲೇ ಪ್ರಪಂಚ ನಡೀತಾ ಇದೆ. ಇವಾಗ ಎಂಪ್ಲಾಯಲ್ಲಿ ninety to ninety five percentage interest ಪಡ್ತಾರೆ. ಸೆಲ್ಫ್ ಎಂಪ್ಲಾಯ್ದಲ್ಲಿ, ಸೆಲ್ಫ್ ಎಂಪ್ಲಾಯ್ ಅಂದರೆ ಏನು? ಆಕ್ಟಿವ್ ಇರಬೇಕು. ಇವಾಗ ನೀವೊಂದು ಆಫೀಸನ್ನು ರೆಡಿ ಮಾಡ್ತೀರಿ, ಆ ಒಂದು ಶಾಪನ್ನು ಓಪನ್ ಮಾಡ್ತೀರಿ, ಶಾಪಲ್ಲಿ ನಾವು ಕೂತ್ಕೋಬೇಕು, ಆಕ್ಟಿವ್ ಆಕ್ಟಿವ್ ಆಗಿ ಇರಬೇಕಲ್ಲಿ, ಅದು ನಿಮಗೆ ಇನ್ಕಮ್ ಬರುತ್ತೆ. ಅದು ಸೆಲ್ಫ್ ಎಂಪ್ಲಾಯ್. ಎಂಪ್ಲಾಯ್ ಅಂದರೆ ನಿಮ್ಗೆ ಗೊತ್ತು, ನೈನ್ ಟು ಐದು, ಒಂಬತ್ತು ಗಂಟೆಯಿಂದ ಐದು ಒಂಬತ್ತು ಗಂಟೆಯಿಂದ ಐದು ಗಂಟೆವರೆಗೂ ನಾವು ಜಾಬ್ ಮಾಡೋದು. ಬಿಸ್ನೆಸ್ ಓನರ್, ಬಿಸ್ನೆಸ್ ಓನರ್ ಏನು ಗೊತ್ತಂದರೆ ಓನ್ ಸಿಸ್ಟಮ್ ಜನರೇಟ್ ಮಾಡ್ಕೊಂಡು ಪ್ಯಾಸಿವ್ ಇನ್ಕಮ್ ಏನು ಇನ್ಕಮ್ ಜನರೇಟ್ ಮಾಡ್ತಾರಲ್ಲ ಅವರು only for zero point five percentage. Ninety to ninety five percent ಯಾ ಯಾಕೆ ಇಷ್ಟಪಡ್ತಾರೆ? ಜಾಬ್ಗೆ. ಜಾಬ್ಗೆ ninety to ninety five percentage ಇಷ್ಟಪಡ್ತಾರೆ. ಬಟ್ ಬಿಸ್ನೆಸ್ ಓನರ್ ಆಗೋಕ್ಕೆ only for five percentage people ಅವ್ರು ಪ್ಯಾಸಿವ್ ಇನ್ಕಮ್ ಜನರೇಟ್ ಓನ್ ಸಿಸ್ಟಮ್ನ ಕ್ರಿಯೇಟ್ ಮಾಡಿಕೊಂಡು ಪ್ಯಾಸಿವ್ ಇನ್ಕಮ್ನ ಜನರೇಟ್ ಮಾಡೋಕ್ಕೆ ನೋಡ್ತಾರೆ. ಸೊ ಇನ್ವೆಸ್ಟರ್ ಏನಪ್ಪ ಅಂತಂದರೆ ಮನಿ ಟು ಮನಿ, ಅಂದರೆ ದುಡ್ಡು ಹಾಕಿ ದುಡ್ಡು ಸಂಪಾದನೆ ಮಾಡುವಂಥ ದೊಡ್ಡ ದೊಡ್ಡ ಕಾಂಟ್ರಾಕ್ಟರ್ ಇರ್ತಾರೆ, ರಿಯಲ್ ಎಸ್ಟೇಟ್ ಬಿಸಿನೆಸ್ ಇದು ಇದರಲ್ಲಿ ಬರ್ತಾರೆ. ಅಷ್ಟೊಂದು ದುಡ್ಡು ನಮ್ಮ ಕಡೆ ಇಲ್ಲ ಸರ್. ಇದರಲ್ಲಿ ನಾವು ಚೂಸ್ ಮಾಡೋದು ಯಾವುದಪ್ಪ ಅಂತಂದರೆ ಸೆಲ್ಫ್ ಎಂಪ್ಲಾಯ್ ಆಗಬೇಕು ಅಂದರೆ ನಾವು ಬಿಸ್ನೆಸ್ ಮಾಡೋಕ್ಕೆ ಲ್ಯಾಪ್ಟಾಪ್ ಇದ್ರೆ ಇವಾಗ ದುಡ್ಡು ಇನ್ವೆಸ್ಟ್ಮೆಂಟ್ ಮಾಡೋಕ್ಕೆ ದುಡ್ಡು ಬೇಕು. ಅಂದರೆ ಒಂದು ಶಾಪ್ ಹಾಕಬೇಕು, ಕಾಫಿ ಶಾಪ್ ಹಾಕಿದ್ರು ಹಾಕ್ಬೇಕಂತಂದ್ರೆ ಇವಾಗ ಒಂದು ಲಕ್ಷದ ಮೇಲೆ ಬೇಕು. ಜಾಗದ ಬಾಡಿಗೆ ಆಯಿತು ಆ್ಯಂಡ್ ಅಡ್ವಾನ್ಸ್ ಆಯಿತು, ಎಲ್ಲ ಮಟೀರಿಯಲ್ಸ್ ತರಕ್ಕೆ ಒಂದು ಲಕ್ಷದ ಮೇಲೆ ಬೇಕಾಗುತ್ತೆ. ಎಂಪ್ಲಾಯ್ ಅಂತಂದರೆ ಜಾಬ್ ಸಿಗ್ತಾ ಇಲ್ಲ. ಸೊ ನಮಗೊಂದು ಶುದ್ಧ ಒಂದು ಒಳ್ಳೆ ಅವಕಾಶಪ್ಪ ಅಂತಂದರೆ ಬಿಸ್ನೆಸ್ ಓನರ್ ಆಗಕ್ಕೆ. ಓನ್ ಸಿಸ್ಟಮನ್ನು ನಾವು ಜನರೇಟ್ ಮಾಡೋಕ್ಕೆ ದುಡ್ಡಿಲ್ಲ. But B R Digital Ventures ಒಂದು ಅಫಿಲಿಯೇಟ್ ಮಾಡೆಲ್ ಮತ್ತು ಸ್ಕಿಲ್ ನೇಷನ್ ಅಫರ್ ಏನು ಏನು ಸಾಫ್ಟ್ವೇರ್ ರೆಡಿ ಮಾಡಿದಲ್ಲ, ಅದರಲ್ಲಿ ನಿಮಗೆ ಅವಕಾಶ ಕೊಡ್ತಾ ಇದೆ. ಅದು ಕಂಪ್ನಿ ನೀವು ಪಾರ್ಟ್ನರಾಗಿ ವರ್ಕ್ ಮಾಡಬಹುದು. ಸೊ ಇದರಲ್ಲಿ ಯಾವ್ದು ಚೂಸ್ ಮಾಡ್ತೀರಾ ಕಮೆಂಟ್ ಮಾಡಿರಿ, ಅರ್ಥ ಆಗ್ತಿದ್ರೆ ಕಮೆಂಟ್ ಮಾಡಿ ಎಸ್ ಅಂತ. ಸೊ ಇನ್ನೊಂದು ನೋಡೋಣ, ಇದು ತುಂಬ ಇಂಪಾರ್ಟೆಂಟ್ ಇದೆ, ನಮ್ಮ ಮುತ್ಯಾರ ಕಾಲದಿಂದ ಬಂದಿರುವಂಥ ಇದು ಒಂದು ಸ್ಟ್ರಕ್ಚರ್. ಹತ್ತೊಂಬತ್ತು ನೂರ ನಲವತ್ತು ನಲವತ್ತರಲ್ಲಿ ಹತ್ತು ರೂಪಾಯಿ ಇದ್ರೆ ಲೈಫ್ ನಡೀತಾ ಇತ್ತು, ಒಳ್ಳೆದಾಗಿ ನಡೀತಾ ಇತ್ತು. ಹತ್ತೊಂಬತ್ತು ನೂರ ಅರವತ್ತರಲ್ಲಿ ನೂರು ರೂಪಾಯಿ ಒಳ್ಳೆ ಲೈಫ್ ನಡಿ ನಡೀತಾ ಇತ್ತು, ಅಂದರೆ ಒಳ್ಳೆ ಲೈಫ್ ಎಲ್ಲ ನಾವು ಲೀಡ್ ಮಾಡ್ತಾ ಇದ್ವಿ. ಹತ್ತೊಂಬತ್ತು ನೂರ ಎಂಬತ್ತರಲ್ಲಿ ಸಾವಿರ ರೂಪಾಯಿ ಇದ್ರೆ ನಾವು ಒಳ್ಳೆ ಲೈಫನ್ನು ಲೀಡ್ ಮಾಡ್ತಾ ಇದ್ದೀವಿ. ಎರಡು ಸಾವಿರದಲ್ಲಿ ಹತ್ತು ಸಾವಿರ ಇದ್ರೆ ನಾವು ಶ್ರೀಮಂತರು ಅಂತ, ಒಳ್ಳೆ ಲೈಫನ್ನು ಲೀಡ್ ಮಾಡ್ತೀವಿ, ನಮ್ಮ ಫ್ಯಾಮಿಲಿ ನಡೀತಾ ಇದೆ ಅಂತ. ಎರಡು ಸಾವಿರದ ಇಪ್ಪತ್ತರಲ್ಲಿ ಐವತ್ತು ಸಾವಿರ. ಗೊತ್ತಲ್ವ ಇದು ರಿಯಲ್ ಫ್ಯಾಕ್ಟ್ ಸುಳ್ಳ? ಇಲ್ಲ, ಇದು ರಿಯಲ್ ಫ್ಯಾಕ್ಟ್. ಜನಗಳಿಗೆ ಮೂವತ್ತು ಸಾವಿರ ಬಂದರೆ ಬಟ್ ಒಂದು ಒಂದು ಒಟ್ಟಿನಲ್ಲಿ ಬರೀ ಇ ಎಮ್ ಐ ಹೋಗ್ತಿದೆ, ಇ ಎಮ್ ಐ ಹೋಗ್ತಿದೆ, ಲೈಫ್ ಲೀಡ್ ಆಗ್ತಿಲ್ಲ. ಅದಕ್ಕೋಸ್ಕರ ಇವತ್ತು ಹೆಣ್ಮಕ್ಳಿಗೆ ಕೂಡ ಪ್ರತಿಯೊಬ್ಬ ಗಂಡ ಕೂಡ ಹೌಸ್ ವೈಫ್ ಕೆಲಸ ಕಳಿಸ್ತಿದ್ದಾನೆ.
ಬಟ್ ಸಿಚುವೇಶನ್ ನೋಡಬೇಕು, ಸಿಚುವೇಶನ್ ನೋಡ್ಕೊಂಡು ಜೀವನ ಮಾಡಬೇಕು. ಸೊ ಅಂತ ಕಾಲ ಬಂದ್ಬಿಟ್ಟೈತೆ. ಎರಡ್ ಸಾವಿರ ನಲ್ವತ್ತರಲ್ಲಿ ಏನ್ ಕಾಲ ಬರುತ್ತೆ ಗುರು? ಇನ್ನು ಒಂದು ಲಕ್ಷ ಪರ್ ಪರ್ ಮಂತ್ ಒಂದು ಲಕ್ಷ ಬೇಕು. ಲಕ್ಷ ಇದ್ರೆ ಲೈಫ್ ನಡೆಯೋದು ಕಷ್ಟ. ಇವಾಗ ಐವತ್ತು ಸಾವಿರ ಇದ್ರೂ ಲೈಫ್ ನಡಿ ನಡೆಯೋದು ಕಷ್ಟ ಇದೆ. ಬಟ್ ಎರಡ್ ಸಾವಿರದ ನಲ್ವತ್ತರಲ್ಲಿ ಥಿಂಕ್ ಮಾಡಿ. ಸೊ ಇಷ್ಟೆಲ್ಲ ನಮಗೆ ಅರ್ನ್ ಮಾಡುವಂತ ಎಲ್ಲಿ ಅವಕಾಶ ಸಿಗತ್ತಪ್ಪ? ಸೊ ನಿಮ್ಮ ಕಡೆ ಏನಾದರೂ ಇದ್ರೆ ನಮಗೆ ಅಪ್ಲೈ ಹೇಳಿ, ಸರ್ ಇದೇ ನಾವು ಮಾಡ್ಕೋಬಹುದು ಅಂತ. ಬಟ್ ನನಗೆ ತೋರಿಸ್ಕೊಡ್ರಿ ಯಾವ ಜಾಬಲ್ಲಿ ನಮಗೆ ಡಿಪ್ಲೊಮಾ ನಾವು ಸಾರಿ ಡಿಗ್ರಿ ಕಂಪ್ಲೀಟ್ ಮಾಡ್ಕೊಂಡು ನಮ್ಗೆ ಐವತ್ತು ಸಾವಿರ ಯಾಕೆ ಕೊಡ್ತಾರೆ, ಅದು ನನಗೆ ಸ್ವಲ್ಪ ನೀವು ಹೇಳಿದ್ರೆ ತುಂಬ ಖುಷಿ ಆಗುತ್ತೆ, right? So job and business versus difference ತಿಳ್ಕೊಳ್ಳೋಣ ನಾವು ಇವಾಗ ಜಾಬ್ ಆ್ಯಂಡ್ ಬಿಸ್ನೆಸ್ ಬಗ್ಗೆ. ಜಾಬಲ್ಲಿ ಏನಿರುತ್ತಪ್ಪ, ಫಿಕ್ಸ್ಡ್ ಸ್ಯಾಲ್ರಿ ಇರುತ್ತೆ, ಫಿಕ್ಸ್ಡ್ ಟೈಮಿಂಗ್ ಇರುತ್ತೆ, ಫಿಕ್ಸ್ಡ್ ಲೊಕೇಶನ್ ಇರುತ್ತೆ, and no freedom time, no future. Future ಇದೆ ಬಟ್ ಇ ಎಮ್ I ಥರ ಫ್ಯೂಚರ್ ಫ್ಯೂಚರ್ ಇದೆ. No family time, time family ಜೊತೆ ನಾವು ಟೈಮ್ ಸ್ಪೆಂಡ್ ಮಾಡೋಕ್ಕಾಗಿಲ್ಲ. ಜಾಬ್ ಹೋಗಬೇಕು, ಬರಬೇಕು, ರಾತ್ರಿ ಅಷ್ಟೇ ಟೈಮ್ ಸ್ಪೆಂಡ್ ಮಾಡಬೇಕು, ಮಾರ್ನಿಂಗ್ ಅಷ್ಟೇ ಟೈಮ್ ಸ್ಪೆಂಡ್ ಮಾಡಬೇಕು. ಬಟ್ ಫ್ರೀಯಲ್ಲಿ ಮಂತಲ್ಲಿ ಎಂಡಿಂಗ್ ಅದೇನೋ ಹಾಲಿಡೇ ಇರುತ್ತೆ, ಹಾಲಿಡೇ ನಾವು ಟ್ರಿಪ್ ಹೋಗಿ ಬರ್ತೀವಿ, ಬಟ್ ಫ್ರೀಡಮ್ ಆಗಿ ನಾವು ಇರೋಕ್ಕಾಗಲ್ಲ. ಬಿಸ್ನೆಸ್ಸಲ್ಲಿ no fixed time, no fixed salary, no fixed location, no only for free fully freedom. ಅಂದರೆ ನೀವು ಕರೆಕ್ಟಾಗಿ ಫಸ್ಟ್ ನಾವು ಲರ್ನಿಂಗ್ ಮಾಡ್ಕೊಂಡ್ರೆ, ಕಲ್ತ್ಕೊಂಡ್ರೆ, ಆಫ್ಟರ್ ನೀವು ವರ್ಕ್ ಸ್ಟಾರ್ಟಪ್ ಮಾಡಿದ್ರೆ ನೀವು ಫ್ರೀಡಮ್ ಆಗಿ ಎಲ್ಲಿವರೆಗೆ ಇರ್ತೀರೋ, ಒಂದು daily one to two hour day ಕೆಲಸ ಮಾಡಿಕೊಂಡು ಒಂದು ಒಳ್ಳೆ ಸೆಟಪ್ ಆದಮೇಲೆ ನೀವು ಹಂಗೆ ಎಲ್ಲಿ ಹೋಗ್ತೀರಾ ಹೋಗ್ರಿ, ಏನು ಮಾಡ್ತಿದ್ರೆ ಮಾಡ್ರಿ, ನಿಮಗೆ ದುಡ್ಡು ಬರ್ತಾನೆ ಇರುತ್ತೆ. That is business. ಅದಕ್ಕಂತಾರೆ own system generate ಮಾಡ್ಕೊಂಡು ಪ್ಯಾಸಿವ್ ಇನ್ಕಮ್ ತಗೊಳ್ಳೋಕ್ಕೆ only point five percentage people interest ಪಡ್ತಾರೆ. ಅದರಲ್ಲಿ ನೀವು ಬರಬೇಕು ಅಂತಂದರೆ move up the start, fully family ನಾವು ಟೈಮನ್ನು ಸ್ಪೆಂಡ್ ಮಾಡ್ಬೋದು. ಯಾಕೆ Balaram Rathod ಇವತ್ತು ಒಂದು ಸ್ಟಾರ್ಟಪ್ ಮಾಡಿಬಿಟ್ಟಿದ್ದೀವಿ, ವರ್ಕಿಂಗ್ ನಡೀತಾ ಇದೆ, ಎಲ್ಲ ಒಂದು ಯೂಟ್ಯೂಬಿಂದ, ಇನ್ಸ್ಟಾಗ್ರಾಮಿಂದ, ಫೇಸ್ಬುಕ್ಕಿಂದ ವರ್ಕಿಂಗ್ ನಡೀತಾ ಇದೆ, ಇನ್ಕಮ್ ಬರ್ತಾ ಇದೆ. ಆಸ್ ನಾವು ಫ್ಯಾಮಿಲಿ ಮನೇಲಿ ಇರ್ತೀವಿ. ಇವಾಗ ಇಷ್ಟು ದಿನ ಸ್ವಲ್ಪ ನಾವು ಪ ಏನು ಕಷ್ಟಪಟ್ಟಿದ್ದೀವಿ, ಕಲ್ತ್ಕೊಂಡಿದ್ದೀವಿ ಇದರ ಬಗ್ಗೆ, ಸೋಷಿಯಲ್ ಮೀಡಿಯಾ ಬಗ್ಗೆ, ಹೊಸ ಸ್ಕಿಲ್ ಬಗ್ಗೆ, ಇದರ ಬಗ್ಗೆ ನಮಗೆ ಭಯ ಇಲ್ಲ. ಬಟ್ ಇದು ನಾವು ಫುಲ್ಲಿ ಫ್ಯಾಮಿಲಿ ಟೈಮನ್ನು ಕೂಡ ಸ್ಪೆಂಡ್ ಮಾಡೋಕ್ಕೆ ಇಷ್ಟಪಡ್ತೀವಿ, ಆಗುತ್ತೆ. So B R digital Ventures ಅಲ್ಲಿ ನಿಮಗೆ ಎವ್ರಿ ಟ್ಯೂಸ್ಡೇ ಪೇಔಟ್ ಸಿಗುತ್ತೆ. ಅಂದರೆ ಪ್ರತಿ ಮಂಗಳವಾರ ನಿಮಗೆ ಮಧ್ಯಾಹ್ನ ಮಧ್ಯಾಹ್ನ ಅಂದರೆ ಆಫ್ಟರ್ನೂನ್ ಆಫ್ಟರ್ ನಿಮಗೆ ಇನ್ಕಮ್ ಬರುತ್ತೆ ನಿಮ್ಮ ಡೈರೆಕ್ಟ್ ನಿಮ್ಮ ಅಕೌಂಟಿಗೆ. ಎವ್ರಿ ಡೇ ಟ್ರೈನಿಂಗ್ ನಿಮಗೆ ಕಂಪ್ನಿ ಕಡೆಯಿಂದ ಫ್ರೀ ಆಫ್ ಕಾಸ್ಟಲ್ಲಿ ಸಿಗುತ್ತೆ. Bonus and trips and free of ಕಾಸ್ಟಲ್ಲಿ ನಿಮಗೆ ಬೋನಸ್ ಕೂಡ ಸಿಗುತ್ತೆ ಆ್ಯಂಡ್ ಟ್ರಿಪ್ಸ್ ಕೂಡ ಸಿಗ್ತಾ ಹೋಗುತ್ತೆ. ಕಸ್ಟಮರ್ ಸಪೋರ್ಟ್, ಕಸ್ಟಮರ್ ಕಡೆಯಿಂದ ನಿಮಗೆ ಸಪೋರ್ಟ್ ಸಿಗುತ್ತೆ. And connect with our team community, connect ಆಗಿ ನಮ್ಮ ಕಮ್ಯುನಿಟಿ ಜೊತೆಗೆ ವಾಟ್ಸಪ್ಪಲ್ಲಿ, ಟೆಲಿಗ್ರಾಮಲ್ಲಿ ನಿಮ್ಗೆ ಇದರ ಬಗ್ಗೆ ಎಲ್ಲ ಡೀಟೇಲ್ಸ್ ಆಗಿ ಪ್ರೊವೈಡ್ ಮಾಡ್ತಾರೆ. ಸೊ ಇವಾಗ ಸ್ಟ್ರಕ್ಚರ್ ಹೇಳಕ್ಕೆ ಇಷ್ಟಪಡ್ತೇನೆ ನಾನು. ಇಷ್ಟು ಎಲ್ಲ ನೋಡಿದ್ರಿ, ಲೈಫಲ್ಲಿ ನಾವು ಮೂವ್ ಅಪ್ ಆಗೋಕ್ಕೆ ಅರ್ಥ ಆಯಿತು ಅನ್ಕ ಅಂತ ಅನ್ಕೊಂತೀನಿ. ಅರ್ಥ ಆಗ್ತಿದ್ರೆ ಎಸ್ ಅಂತ ಕಮೆಂಟ್ ಮಾಡಿ, ರೈಟ್? ಸೊ ಇವಾಗ ಅಫಿಲಿಯೇಟ್ ಮಾಡಲಲ್ಲಿ ಯಾವ ರೀತಿ ನಾವು ಕೆಲಸನ ಮಾಡಬೇಕು, ನಿಮಗೆ ನಾನು ಅವಾಗಲೇ ರಿಮೆಂಬರ್ ಮಾಡೋಕ್ಕೆ ಹೇಳಿದೆ, ಆ್ಯಕ್ಚುಲಿ ನಿಮಗೆ ಆ ಪ್ಯಾಕೇಜಸ್ ಗೊತ್ತಿರಬೇಕು ಅಂತ. Basic package and ಏನಪ್ಪ elite package, supreme package, premium package ಇವೆಲ್ಲ ನಿಮಗೆ ಸಿಗಬೇಕು ಅಂತಂದರೆ, ಇದರಿಂದ ನಮ್ಗೆ ಇನ್ಕಮ್ ಸಿಗಬೇಕು ಅಂತಂದರೆ ಯಾವ ರೀತಿ ನಾವು ಸ್ಟಾರ್ಟಪ್ ಮಾಡೋದು ಅದೇ ಇಂಪಾರ್ಟೆಂಟ್ ಇದೆ ಇವಾಗ. ಸೊ ಇನ್ನೊಂದು ಮೋರ್ ಥಿಂಗ್ಸ್, ನೆಟ್ವರ್ಕ್ ಮಾರ್ಕೆಟಿಂಗ್ಗಳಲ್ಲಿ ಪ್ಯಾಸಿವ್ ಇನ್ಕಮ್ ಕೊಡ್ಲಾ ಕೊಡ್ತಾರೆ ಸರ್, ಹಂಗಿದೆ ಸರ್, ಹಿಂಗಿದೆ ಅಂತ ಅಂತಾರೆ so many peoples. But passive income ಕೊಡೋದು B R Digital Ventures affiliate marketing ಕಂಪ್ನಿಗಳಲ್ಲಿ ಯಾವ ಕಂಪ್ನಿಗಳು ಕೊಡ್ತಾ ಇಲ್ಲ. But B R Digital Ventures ಒಂದು ಪ್ಯಾಸಿವ್ ಇನ್ಕಮ್ ಜನಗಳಿಗೆ ಕೊಡ್ತಾ ಇದೆ. ಇಲ್ಲಿ ಪ್ರಯತ್ನ ಪಡ್ತಾ ಇರುವಂಥ ಒಬ್ಬ ಪಾರ್ಟ್ನರ್ ಪಾರ್ಟ್ನರ್ಗೆ ಆ ಬೆನಿಫಿಟ್ ಸಿಗಬೇಕು ಅಂತ ಹೇಳಿ ಸಿಕ್ಸ್ ಅಪ್ ಟು ಈ ಟೆನ್ ಪರ್ಸೆಂಟೇಜ್ ಕೂಡ ಅವ್ರಿಗೆ ಪ್ಯಾಸಿವ್ ಇನ್ಕಮ್ ಸಿಗ್ತಾ ಇದೆ. ಕಮಿಷನ್ ಸ್ಟ್ರಕ್ಚರ್ ಹೇಳಿದ್ರೆ ನಿಮಗೆ ಎಷ್ಟು ಸಿಗುತ್ತಪ್ಪ ಕಮಿಷನ್ ಟೋಟಲಿ ಅಂತಂದರೆ ಸೆವೆಂಟಿ ಫೈವ್ ಪರ್ಸೆಂಟ್ ನಿಮಗೆ ಡೈರೆಕ್ಟ್ ಕಮಿಷನ್ ಸಿಗುತ್ತೆ ಈ ಕಂ ಇದು ಕಂಪನಿಯಲ್ಲಿ, ರೈಟ್? ಪ್ಯಾಸಿವ್ ಇನ್ಕಮ್ ಆದಮೇಲೆ ಇನ್ನೊಂದು ಕೊಡ್ತಾ ಇದೀವಿ ಜನಗಳಿಗೆ happy family bonus. Happy family bonus ಅಪ್ಪ ಅಂತಂದರೆ ಇವಾಗ ವರ್ಕ್ ನೀವು ಸ್ಕಿಲ್ನ ಕಲಿತಾ ಇರ್ತೀರ, ಲರ್ನಿಂಗ್ ಮಾಡ್ತಾನೆ ಇರ್ತೀರಾ, ಅದ್ರ ಜೊತೆಗೆ ಕೆಲಸ ಕೂಡ ಸ್ಟಾರ್ಟಪ್ ಮಾಡ್ತೀರಾ, ನಿಮ್ಮ ಲೈಫನ್ನು ಲೀಡ್ ಆಗ್ತಾನೆ ಇರುತ್ತೆ. ಅದ್ರ ಜೊತೆಗೆ ಕಂಪ್ನಿ ಕಡೆಯಿಂದ ಆಲ್ಮೋಸ್ಟ್ ಆಟೋಮೆಟಿಕ್ ವರ್ಕ್ ಆಗಿ ನಿಮಗೆ ಸಿಗುವಂಥ ಒಂದು ಹ್ಯಾಪಿ ಫ್ಯಾಮಿಲಿ ಬೋನಸ್ ಕಂಪ್ನಿ ಕಡೆಯಿಂದ ಸರ್ಪ್ರೈಸ್ ಸಿಗ್ತಾ ಇದೆ. ಇದರಲ್ಲಿ ಎಲಿಜಿಬಲ್ ಹಂಗೆ ಆಗಬೇಕು, ಏನೇನು ಮಾಡಬೇಕು ಅಂತ ನಿಮಗೆ ಟ್ರೈನಿಂಗಲ್ಲಿ ಹೇಳ್ಕೊಡ್ಲಾಗುತ್ತೆ. And B R Digital Ventures ಇದರಲ್ಲಿ ನಿಮಗೆ ಅವಾರ್ಡ್ ಆ್ಯಂಡ್ ರಿವಾರ್ಡ್ ಕೂಡ ಸಿಗುತ್ತಾ ಹೋಗುತ್ತೆ. ಆ್ಯಂಡ್ ಇಲ್ಲಿ ಸಿಗೋದು ಜನಗಳಿಗೆ ಫಸ್ಟ್ ಟು ಲರ್ನ್, ಕಲಿಯೋಕೆ. After you will automatically value ಸಿಗುತ್ತೆ. ಹಂಡ್ರೆಡ್ ಪರ್ಸೆಂಟ್ ಹೇಳ್ತಿದ್ದೀನಿ, ಬಟ್ ಕಲಿಬೇಕು ಕಲಿಬೇಕು ಕಲ್ತ್ಕೊಂಡ್ರೆ ಮಾಡ್ಕೊಂಡ್ರೆ ಒಳ್ಳೆ ಬೆನಿಫಿಟ್ಸ್ ಇದೆ. ಆ್ಯಂಡ್ ರಿಸಲ್ಟ್ ಯೂನಿಕ್. ಕಂಪನಿಯಲ್ಲಿ ಕಲ್ತ್ರೆ ಏನು ಪ್ರಾಬ್ಲಮ್ ಇಲ್ವಲ್ಲ ಸರ್, ನಾವು ಸೆಕೆಂಡ್ ಪಿ ಯು ಕಲ್ತಾದ್ಮೇಲೆ ನಾವು ಏನಾದ್ರು ಕೆಲಸ ಮಾಡಲೇ ಮಾಡ್ಬೋದಲ್ಲ, ನಾವು ಎಲಿಜಿಬಲ್ ಆಗ್ತೀವಲ್ಲ. ಹಾಗೆ ಬಿ ಆರ್ ಡಿಜಿಟಲ್ ವೆಂಚರ್ಸ್ ನಿಮಗೆ ಕಲಿಸ್ತಾ ಇರೋದು ಸೋಷಿಯಲ್ ಮೀಡಿಯಾ ನಾವು ಎಲಿಜಿಬಲ್ ಆದರೆ ಒಳ್ಳೆ ಇನ್ಕಮ್ ಜನರೇಟ್ ಮಾಡ್ಬೋದು, ಸ್ಕಿಲ್ಸ್ ಆ್ಯಂಡ್ ಅರ್ನಿಂಗ್ ಸಿಗತ್ತೆ, ರಿಜಿ result unique B R Digital Ventures ಅಲ್ಲಿ. ಇಲ್ಲಿ ನೀವು ಡೈಲಿ ಕೂಡ ಅರ್ನಿಂಗ್ ಮಾಡ್ಬೋದು ಎರಡು ಸಾವಿರದಿಂದ ಹತ್ತು ಸಾವಿರವರೆಗೂ. ಅರ್ನಿಂಗ್ ಮಾಡಿದ್ರೆ ಹೆಂಗೆ ನಾವು ಅರ್ನಿಂಗ್ ಮಾಡೋದು ಇಂಪಾರ್ಟೆಂಟ್ ಇದೆ, ಅದೇ ನಿಮಗೆ ಪಾರ್ಟ್ ಆಫ್ the most ಹೇಳ್ತೀನಿ. I connect with us company partner ಆಗಕ್ಕೆ ಇಷ್ಟಪಟ್ಟವರಿಗೆ ಮಾತ್ರ ಇದು ಅವಕಾಶ. ಸಪೋರ್ಟ್ ಸಿಸ್ಟಮ್ ಕಂಪ್ನಿ ಕಡೆ ನಿಮ್ಗೆ ಏನು ಸಪೋರ್ಟ್ ಸಿಗತ್ತಪ್ಪ, ಯಾವ ರೀತಿ ಸಪೋರ್ಟ್ ಸಿಗುತ್ತೆ? ಲೀಡರ್ ಸಪೋರ್ಟ್ ಸಿಗುತ್ತೆ. ಫಸ್ಟ್ ಒನ್ ಲೀಡರ್ ಕಡೆಯಿಂದ ಒಳ್ಳೆ ಎಕ್ಸ್ಪೀರಿಯನ್ಸ್ ಆಗಿರುವಂಥ ಕಂಪ್ನಿಯಲ್ಲಿ ನಮ್ಮ ಪ್ಲಾಟ್ಫಾರ್ಮ್ಗಳ ಇಲ್ಲಿ ನಿಮಗೆ ಅದು ಅವ್ರ ಕಡೆಯಿಂದ ಟ್ರೈನಿಂಗ್ ಸಿಗುತ್ತೆ ಆ್ಯಂಡ್ ಸಪೋರ್ಟ್ ಸಿಗುತ್ತೆ. ಡೈರೆಕ್ಟ್ಲಿ ನಿಮಗೆ ಮ್ಯಾನೇಜರ್ ಅಂದರೆ ಇವಾಗ ನಾವು ಒಂದು ಟೋಟಲಿ ಲಾಸ್ಟಲ್ಲಿ ಹೇಳ್ತೀನಿ ನಾನು, ಆ್ಯಂಡ್ ಆ ರೀತಿ ಸಪೋರ್ಟ್ ಸಿಗುತ್ತೆ, ಟ್ರೈನಿಂಗ್ ಸಪೋರ್ಟ್ ಸಿಗುತ್ತೆ, ಫುಲ್ಲಿ ಫ್ರೀ ಆಫ್ ಕಾಸ್ಟ್, ಯಾವುದೇ ರೀತಿ ಇದಕ್ಕೆ ಪೇ ಮಾಡುವಂಗಿಲ್ಲ ಟ್ರೈನಿಂಗ್ ಸಿಸ್ಟಮ್ಗೆ, ಸಪೋರ್ಟ್ ಸಿಸ್ಟಮ್ಗೆ. ಬೇರೆ ಕಂಪ್ನಿಗೆ ಪರ್ಸನಲ್ ಮೆಂಟರ್ಶಿಪ್ಗೆ ದುಡ್ಡು ಪೇ ಮಾಡಬೇಕು, ಅಷ್ಟು ಪೇ ಮಾಡಬೇಕು ಅಂತ ನೋ, ಇಲ್ಲಿ ಫ್ರೀ ಆಫ್ ಕಾಸ್ಟಲ್ಲಿ ಜನಗಳನ್ನ ಕೊಡ್ತಾ ಇದ್ದೀವಿ. ವೆಬಿನಾರ್ ಸಪೋರ್ಟ್ ಸಿಗುತ್ತೆ, ಮೀಡಿಯಾ ಸಪೋರ್ಟ್ ಸಿಗುತ್ತೆ, ಇವೆಲ್ಲವೂ ಸಪೋರ್ಟ್ ಕೂಡ ನಿಮಗೆ ಫ್ರೀ ಆಫ್ ಕಾಸ್ಟಲ್ಲಿ ಸಿಗುತ್ತೆ. ಲೀಡರ್ ಸಪೋರ್ಟ್ ತುಂಬ ಇಂಪಾರ್ಟೆಂಟ್ ಇದೆ, ಆಫ್ಟರ್ will ನಾನು ಡಿಸ್ಕಸ್. ಇಂಪಾರ್ಟೆಂಟ್. ನೀವು ಇಷ್ಟೆಲ್ಲ ನೋಡಿದ್ರಲ್ಲ, are you right path ಅಂತ ನಿಮ್ಗೆ ಅನ್ಸಿದ್ರೆ ನಿಮಗೆ ಅನಿಸಿದ್ರೆ ನಾನು ಕರೆಕ್ಟ್, ಇದು ಒಂದು ನನಗೆ ಒಂದು ಕರೆಕ್ಟ್ ವೇ ಆಗಿದೆ, ನಾನಿಲ್ಲಿ ಸ್ಟಾರ್ಟಪ್ ಮಾಡ್ಬೋದು, ನಾವು ಒಳ್ಳೆ ಇನ್ಕಮನ್ನು ಜನರೇಟ್ ಮಾಡ್ಬೋದು ಅಂತ ಅನ್ಕೊಂಡಿದ್ರೆ ಡೆಫಿನೆಟ್ಲಿ ಕನೆಕ್ಟ್ ಮಾಡಿರಿ, ಎಸ್ ಅಂತ ಹೇಳಿ, ರೈಟ್? ಸೊ ಇಷ್ಟೆಲ್ಲ ಕಂಪ್ಲೀಟೆಡ್ ಆಯಿತು, ಬಟ್ ನಾವು ಹೇಳಿಲ್ಲ ಇನ್ಕಮ್ ಹೆಂಗೆ ಬರುತ್ತೆ, ನಾವು ಹೇಗೆ ಸ್ಟಾರ್ಟಪ್ ಮಾಡಬೇಕು ಅಂತ. ಅದೇ ಇಂಪಾರ್ಟೆಂಟ್ ಇರೋದು ಬಿಸ್ನೆಸ್ ಲೈಫಲ್ಲಿ. ಆ್ಯಸ್ ಎ ಬಿಸ್ನೆಸ್ ಲೈಫಲ್ಲಿ ಅಫಿಲಿಯೇಟ್ ಪಾರ್ಟ್ ಮಾಡಲಲ್ಲಿ as A B R Digital Ventures ಜೊತೆಗೆ ಕನೆಕ್ಟ್ ಆಗಬೇಕು ಅಂತಂದರೆ ಇಂಪಾರ್ಟೆಂಟ್ ಇರುವಂಥ ಟಾಪಿಕ್ ಇದೆ. ಹೆಂಗೆ ನಾವು ಕನೆಕ್ಟ್ ಆಗಿಬಿಟ್ಟು ನಾವು ಇನ್ಕಮನ್ನು ಜನರೇಟ್ ಮಾಡ್ತೀವಿ. ಲೈಫಲ್ಲಿ ಒನ್ ಟೈಮ್ ನೀವು ಯಾವ ಪ್ಯಾಕೇಜನ್ನು ತಗೊತೀರೋ, ಎನ್ರೋಲ್ಮೆಂಟ್ ಮಾಡ್ತೀರೋ, ಅದರ ಮೇಲೆ ನಿಮ್ಗೆ ಇಷ್ಟೆಲ್ಲ ಬೆನಿಫಿಟ್ ಸಿಗತ್ತೆ. ಹತ್ತು ಸಾವಿರ ಎಲ್ಲ ನೀವು ಎಷ್ಟು ಬೇಕಾದಷ್ಟು ಅರ್ನ್ ಮಾಡ್ಬೋದು, but first learn, after earn, right? First ನಾವು ಬೇಸಿಕ್ ಪ್ಯಾಕೇಜ್ ಎನ್ರೋಲ್ಮೆಂಟ್ ಮಾಡಿದ್ರೆ, ಆ್ಯಸ್ ಎ ನಾವು ಬೇಸಿಕ್ ಪ್ಯಾಕೇಜ್ ತಗೊತೀವಿ ಅಂತಂದರೆ ನಿಮ್ಗೆ ಯಾವ ರೀತಿ ಬೆನಿಫಿಟ್ ಸಿಗುತ್ತೆ, ನಾವು ಎಷ್ಟು ಅರ್ನ್ ಮಾಡ್ಬೋದು ಅಂತ ನೀವು ಸ್ಕ್ರೀನ್ಲೇ ಕೂಡ ನೋಡ್ಬೋದು. ಇವಾಗ ನೀವು ಬೇಸಿಕ್ ಪ್ಯಾಕೇಜ್ ಎನ್ರೋಲ್ಮೆಂಟ್ ಮಾಡಿದ್ದೀರಾ, ನಿಮ್ಮ through affiliate link through basic package ಒಂದು ಬೇಸಿಕ್ ಪ್ಯಾಕೇಜ್ ಎನ್ರೋಲ್ಮೆಂಟ್ ಆಗಿದೆ ಅಂತಂದರೆ ನಿಮಗೆ ಸಿಗುತ್ತೆ ಥೌಸಂಡ್ ಫೈವ್ ಹಂಡ್ರೆಡ್ ಪರ್ ಯೂನಿಟಿಂದ. ಅದೇ ನೀವು ಬೇಸಿಕ್ ಪ್ಯಾಕೇಜ್ ತಗೊಂಡಿದ್ದೀರಾ, ನಿಮ್ಗೆ ಯಾವುದೇ ನಿಮ್ಮ ಫ್ರೆಂಡ್ ಅವರಾಗಲಿ, ನಿಮ್ಮ ಅನ್ನೋನ್ ಫ್ರೆಂಡ್ ಆಗಲಿ, ಯಾರೋ ಒಂದು ಪೀಪಲ್ ನಿಮ್ಮ ಜೊತೆ ಬಂದಿರ್ ಕನೆಕ್ಟ್ ಆಗ್ತಾನೆ, ಅವ್ರು ಎನಿ ಒಂದು ಪ್ಯಾಕೇಜ್ ತಗೊಳ್ಳಿ, ನಿಮಗೆ ಬೇಸಿಕ್ ಪ್ಯಾಕೇಜಲ್ಲಿ ಸಿಗೋದು ಥೌಸಂಡ್ ಫೈವ್ ಹಂಡ್ರೆಡ್ ಮಾತ್ರ, ರೈಟ್? ಇದು ಜಾಯ್ನಿಂಗ್ ಆಗೋಕ್ಕೆ ನೀವು ಬೇಸಿಕ್ ಪ್ಯಾಕೇಜ್ ಆಗಲಿ ಆ್ಯಂಡ್ ಎಲೈಟ್ ಪ್ಯಾಕೇಜ್ ಆಗಲಿ, ಸುಪ್ರೀಂ ಪ್ಯಾಕೇಜ್ ಆಗಲಿ, ಸುಪ್ರೀಮಿಯಂ ಪ್ಯಾಕೇಜ್ ಆಗಲಿ, ಯಾವ ಪ್ಯಾಕೇಜ್ ಎನ್ರೋಲ್ಮೆಂಟ್ ತಗೊಂತೀರೋ ಅದರ ಮೇಲೆ ನಿಮಗೆ ಇನ್ಕಮ್ ಬೆನಿಫಿಟ್ ಸಿಗುತ್ತೆ. ಇದು ಕರೆಕ್ಟಾಗಿ ಆ ಸ್ಟ್ರಕ್ಚರ್ ಅರ್ಥ ಮಾಡ್ಕೊಳ್ರಿ. ನೆಕ್ಸ್ಟ್ ಬರುತ್ತೆ ನಿಮಗೆ ಎಲೈಟ್ ಪ್ಯಾಕೇಜ್. ಎಲೈಟ್ ಪ್ಯಾಕೇಜಲ್ಲಿ ನಿಮಗೆ ಯಾವ ರೀತಿ ಇನ್ಕಮ್ ಸಿಗುತ್ತೆ, ಎಷ್ಟು ಇನ್ಕಮ್ ನಾವು ಅರ್ನ್ ಮಾಡ್ಬೋದು ಇದರಲ್ಲಿ ಅಂತ. ಎಲೈಟ್ ಪ್ಯಾಕೇಜ್ ತಗೊಂಡು ನೀವು ಒಬ್ಬರನ್ನ as a basic package enrolment ಆಗ್ತಾರೆ ನಿಮ್ಮ ನಿಮ್ಮ ಕಡೆ ಒಬ್ಬರು, ಅದರಿಂದ ಕೂಡ ನಿಮಗೆ ಥೌಸಂಡ್ ಫೈವ್ ಹಂಡ್ರೆಡ್ ಸಿಗತ್ತೆ. ನೀವು ಕೂಡ ಎಲೈಟ್ ತಗೊಂಡಿದ್ದೀರಾ, ನಿಮ್ಮ ಫ್ರೆಂಡ್ ಅವ್ರು ಕೂಡ ಎಲೈಟ್ ಪ್ಯಾಕೇಜ್ ತಗೊಂತಿದ್ದಾರೆ, ಮೂರು ಸಾವಿರ ಅಂದರೆ ತ್ರೀ ತೌಸಂಡ್ಸ್ ಇನ್ಕಮ್ ಬರುತ್ತೆ ಡೈರೆಕ್ಟ್ ನಿಮಗೆ. ನಿಮ್ಮ ಫ್ರೆಂಡ್ ಅವರು ಸುಪ್ರೀಂ ಪ್ಯಾಕೇಜ್ ಎನ್ರೋಲ್ಮೆಂಟ್ ಮಾಡಿದ್ರೆ ನಿಮಗೆ ಎಷ್ಟು ಸಿಗುತ್ತೆ? Three thousands. ಹಾಗೆ ನೀವು ಎಲೈಟ್ ಪ್ಯಾಕೇಜಲ್ಲಿ ಇದ್ದರೆ ಪ್ರೀಮಿಯಂ ಪ್ಯಾಕೇಜ್ ನಿಮ್ಮ ಫ್ರೆಂಡ್ ಅವರು ಪರ್ಚೇಸ್ ಅಂದರೆ ಎನ್ರೋಲ್ಮೆಂಟ್ ಮಾಡಿದ್ರೆ ನಿಮ್ಗೆ ಸಿಗುತ್ತೆ ತ್ರೀ ತೌಸಂಡ್ಸ್. ಸ್ಟ್ರಕ್ಚರ್ ರಿಮೆಂಬರ್ ಮಾಡ್ಕೊಳ್ರಿ, ಅರ್ಥ ಆದರೆ ಮಾತ್ರ ನಿಮಗೆ ಕ್ಲಿಯರ್ ಆಗುತ್ತೆ. ಮೂರನೇ ಪ್ಯಾಕೇಜ್, ಥರ್ಡ್ ಪ್ಯಾಕೇಜ್ ಬರುತ್ತೆ ಸುಪ್ರೀಂ ಪ್ಯಾಕೇಜ್. ಸುಪ್ರೀಂ ಪ್ಯಾಕೇಜ್ ನಾವು ಎಲಿಜಿಬಲ್ ಆದರೆ ಎನ್ರೋಲ್ಮೆಂಟ್ ಮಾಡ್ಕೊಂಡ್ರೆ ನಿಮ್ಗೆ ಯಾವ ರೀತಿ ಇನ್ಕಮ್ನ ಸಿಗುತ್ತೆ ನೋಡಿ. ಬೇಸಿಕ್ ಪ್ಯಾಕೇಜ್ ತಗೊಂಡು ಅಂದ್ರೆ ನಮ್ಮ ನಮ್ಮ ಫ್ರೆಂಡ್ ಅವರು ಬೇಸಿಕ್ ಪ್ಯಾಕೇಜ್ ತಗೊಂಡ್ರೆ ತೌಸಂಡ್ ಫೈವ್ ಹಂಡ್ರೆಡ್ ಸಿಗುತ್ತೆ, ಆ್ಯಂಡ್ ಎಲೈಟ್ ಪ್ಯಾಕೇಜ್ ತಗೊಂಡ್ರೆ ತ್ರೀ ತೌಸಂಡ್ ಸಿಗುತ್ತೆ. ನೀವು ಸುಪ್ರೀಂ ತಗೊಂಡಿದ್ದೀರಾ, ನಿಮ್ಮ ಫ್ರೆಂಡ್ ಅವರು ಕೂಡ ಸುಪ್ರೀಂ ಪ್ಯಾಕೇಜ್ ಎನ್ರೋಲ್ಮೆಂಟ್ ಮಾಡ್ತಾರೆ ಅಂತಂದ್ರೆ ನಿಮಗೆ ಸಿಗುತ್ತೆ ಡೈರೆಕ್ಟ್ ಸಿಕ್ಸ್ ತೌಸಂಡ್ ರುಪೀಸ್, ಆರು ಸಾವಿರ ಸಿಗುತ್ತೆ. ಆ್ಯಂಡ್ ನೀವು ಸುಪ್ರೀಂ ಪ್ಯಾಕೇಜ್ ಇದ್ದೀರಾ, ನಿಮ್ಮ ಫ್ರೆಂಡ್ ಅವರು ಕೂಡ ಪ್ರೀಮಿಯಂ ಪ್ಯಾಕೇಜ್ ತಗೊಂತಾರೆ ಅಂತಂದ್ರೆ ನಿಮಗೆ ಸಿಗೋದು ಸಿಕ್ಸ್ ತೌಸಂಡ್ಸ್, ರೈಟ್?
ಟೋಟಲ್ ನಿಮಗೆ ಒಂದು ವೀಕಲ್ಲಿ ಸಿಕ್ಸ್ಟೀನ್ ಥೌಸಂಡ್ಸ್ ಎಲ್ಲ ಬಿಟ್ಬೇಡಿ. ಓನ್ಲಿ ಫಾರ್ ನೀವು ನೀವು ಸುಪ್ರೀಂ ಆಗಿದ್ರೆ ನಿಮ್ಮ ಫ್ರೆಂಡ್ ಅವರು ಕೂಡ ಸುಪ್ರೀಂ ತಗೋತಾರೆ. ಟೋಟಲಿ ಫೈವ್ ಒಂದು ವೀಕಲ್ಲಿ ಒಂದು ವೀಕಲ್ಲಿ ನಾವು ಐದು ಪ್ರಾಡಕ್ಟನ್ನು ಯೂನಿಟನ್ನು ನಾವು ಪ್ರಮೋಷನ್ ಮಾಡಿದ್ರೆ ನಮಗೆ ಸಿಗುತ್ತೆ thirty thousands per week income. Imagine ಮಾಡಿರಿ ನಾವು ಯಾವ ರೀತಿ ಇದರಲ್ಲಿ ಇನ್ಕಮನ್ನು ಜನ್ರೇಟ್ ಮಾಡೋದು. ಇಲ್ಲಿ ಕಂಪ್ನಿ ನಿಮಗೆ ಎಲ್ಲ ಕಲಿಸ್ತಾ ಇದೆ, ಎಲ್ಲ ಮಾಡ್ತಿದೆ. ಸರ್ ನಾವು ಜನಗಳಲ್ಲಿ ಸರ್ಚ್ ಮಾಡೋಣ, ಅದು ಕೂಡ ಮುಂದೆ ಮೂವಪ್ಪಲ್ಲಿ ಹೇಳ್ತೀನಿ ಸ್ಟಾರ್ಟಪ್. ಓಕೆ, ಸೊ ಎಲ್ಲರೂ ಕೂಡ ನಾವು ಕೂಡ ರಿಮೆಂಬರ್ ಮಾಡೋದು ಅಜಯ್ ನಾವು ಹೇಳೋದು ಯಾವುದೋ ಪ್ಯಾಕೇಜನ್ನು ಸ್ಟಾರ್ಟಪ್ ಮಾಡಬೇಕು ಅಂತಂದರೆ, ಯಾಕಂದರೆ ಜನಗಳಿಗೆ ಜಾಸ್ತಿ ಇನ್ಕಮ್ ಬೇಕಾಗಿರೋದು, ನಾವು ಬೇಗನೆ ಅಚೀವ್ಮೆಂಟ್ ಮಾಡಬೇಕು, ಸಕ್ಸಸ್ ಸಿಗಬೇಕು ಅಂತ. ಸೊ ಬೇಸಿಕ್ ಪ್ಯಾಕೇಜ್ ತಗೊಂಡವರು ನೀವು ಪ್ರೀಮಿಯಂ ಪ್ಯಾಕೇಜ್ ಎನ್ರೋಲ್ಮೆಂಟ್ ಮಾಡಿದ್ರೆ ನಿಮ್ಮ ಥ್ರೂ ಬೇಸಿಕ್ ಪ್ಯಾಕೇಜ್ ಪ್ರಮೋಷನ್ ಆದರೆ ನಿಮಗೆ ಥೌಸಂಡ್ ಫೈವ್ ಹಂಡ್ರೆಡ್ ಸಿಗುತ್ತೆ. ನಿಮ್ಮ ಥ್ರೂ ಐಂಡ್ ಎಲೈಟ್ ಪ್ಯಾಕೇಜ್ ಅಂದರೆ ಇವಾಗ ನೀವು ಪ್ರೀಮಿಯಂ ಇದ್ದೀರಾ, ಎಲೈಟ್ ಪ್ಯಾಕೇಜ್ ಎನ್ರೋಲ್ಮೆಂಟ್ ಆದರೆ ನಿಮಗೆ ಸಿಗುತ್ತೆ three thousands. Supreme package enrolment ಆದರೆ ನಿಮಗೆ ಸಿಗುತ್ತೆ ಸಿಕ್ಸ್ ಥೌಸಂಡ್ಸ್. ಪ್ರೀಮಿಯಂ ಪ್ಯಾಕೇಜ್ ನೀವು ಆಲ್ರೆಡಿ ತಗೊಂಡಿದ್ದೀರಾ, ನಿಮ್ಗೆ ಯಾರೊಬ್ಬ ಪರ್ಸನ್ ಪ್ರೀಮಿಯಂ ಪ್ಯಾಕೇಜ್ ತಗೋತಾನೆ, ಡೈರೆಕ್ಟ್ ನಿಮ್ಗೆ ಸಿಗೋದು ten thousands per unit. Think ಮಾಡಿರಿ, ಟೋಟಲ್ ನಿಮ್ಗೆ ಎಷ್ಟು ಇನ್ಕಮ್ ಒಂದು weekly twenty thousand five hundred per week ಅಂದರೆ ವೀಕಲ್ಲಿ ನಾವು ಇಷ್ಟು ಅರ್ನ್ ಮಾಡ್ಬೋದು. ಸಪೋಸ್ ಅನ್ಕೊಳ್ಳಿ ನೀವು ಪ್ರೀಮಿಯಂ ಪ್ಯಾಕೇಜ್ ತಗೊಂಡಿದ್ದೀರಾ, ಮಂತಲ್ಲಿ ಒಂದು ಟೆನ್ ಪೀಪಲ್ನ ರೆಫರ್ ಮಾಡ್ತೀವಿ. ಟೆನ್ ಪೀಪಲ್ ಯಾವ ರೀತಿ ರೆಫರ್ ಮಾಡಬೇಕು? ಲಕ್ಕಿ ಅಂತ ಅನ್ಕೊಳ್ಳಿ, ಪಾಸಿಟಿವ್ ಥಿಂಕ್ ಮಾಡಿ, ಇಮ್ಯಾಜಿನ್ ಮಾಡೋಕ್ಕೆ, not for real, imagine ಮಾಡ್ಕೊಳ್ರಿ. ನಾನು ಒಂದು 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 ಮಂತಲ್ಲಿ ನಾನು ಟೆನ್ ಪೀಪಲ್ನ ರೆಫರ್ ಮಾಡಿದ್ರೆ ಎಲ್ಲರನ್ನೂ ನಾನು ಕೂಡ ಪ್ರೀಮಿಯಂ ಪ್ಯಾಕೇಜ್ ಎನ್ರೋಲ್ಮೆಂಟ್ ಮಾಡಿಸಿದ್ರೆ ನನಗೆ ಸಿಗುತ್ತೆ ಎಷ್ಟು? ಒನ್ ಲ್ಯಾಕ್. ಸುಳ್ಳಲ್ಲ, ನಿಜ. ಒಂದು ಲಕ್ಷ ನಾವಿಲ್ಲಿ ಅರ್ನ್ ಮಾಡ್ಬೋದು ಈ ಒಂದು ಪ್ರೀಮಿಯಂ ಪ್ಯಾಕೇಜಲ್ಲಿ. ಸೊ ಇದಕ್ಕೆಲ್ಲ ನಾವು ಯಾವ ರೀತಿ ಮಾಡಬೇಕು ಸರ್? ಜನಗಳನ್ನ ನಾವು ಕರ್ಕೊಂಡ್ಬರ್ಬೇಕಾ? ನಾವು ಜನಗಳ ಎಲ್ಲಿಗೂ ಹೋಗೋಣ, ನಾವು ಕೂಡ ಕಾಲ್ ಮಾಡಿ ಮಾತಾಡಬೇಕಾ? ಎಲ್ಲವೂ ಮಾಡಬೇಕಾ? No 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 no, ಇದು ನಿಮಗೆ ಬ್ಯಾಡ್ ಥಿಂಗ್. ಇದು ಒಂದು ಡಿಜಿಟಲ್ ವರ್ಲ್ಡ್, ಡಿಜಿಟಲ್ ಕರ್ನಾಟಕ ಅಂತ ಅನ್ಕೊಳ್ಳಿ. ಡಿಜಿಟಲ್ ಕರ್ನಾಟಕದಲ್ಲಿ ಇವಾಗ ತುಂಬ ವೇಗಳು ಬಂದ್ಬಿಟ್ಟಿದ್ದಾವೆ ಜನಗಳನ್ನ ತಲ್ಸ ತಲುಪಸಕ್ಕೆ, ರೈಟ್? ಅದು ಕೂಡ ನಿಮಗೆಲ್ಲ ಸ್ಕಿಲ್ನ ನಾವು ಇಂಪ್ರೂವ್ಮೆಂಟ್ ಮಾಡಿಸ್ತೀವಿ, ಡೆವಲಪ್ಮೆಂಟ್ ಮಾಡಿಸ್ತೀವಿ. ಜನಗಳು ಎಲ್ಲಿಂದ, ಜನಗಳ ಜೊತೆಗೆ ನೀವು ಕನೆಕ್ಟ್ ಆಗೋದು ಬೇಡ, ಜನಗಳು ನಿಮ್ಗೆ ಕನೆಕ್ಟ್ ಆಗಬೇಕು ಅಂತ ವೇಗಳು ನಾವು ನಿಮ್ಗೆ ಕೊಡ್ತಾ ಇದ್ದೀವಿ. ಏನಕ್ಕೆ ನೀವು ಸೋಷಿಯಲ್ ಮೀಡಿಯಾ ಬಗ್ಗೆ ಸುಮ್ಮನೆ ನಾವು ಕಲಿಸ್ತಾ ಇಲ್ಲ, ಸ್ಕಿಲ್ಸ್ನ ಡೆವಲಪ್ಮೆಂಟ್ ಸುಮ್ಮನೆ ಮಾಡಿಸ್ತಾ ಇಲ್ಲ. ಜನಗಳು ಜನಗಳ ಜೊತೆಗೆ ನಾವು ಹೋಗೋದು ಬೇಡ, ಹುಡ್ಕೊಂಡು ನಾವು ಹೋಗೋದು ಬೇಡ, ಜನಗಳು ನಮಗೆ ಕನೆಕ್ಟ್ ಆಗ್ತಾ ಬರಬೇಕು. ಆ ಒಂದು ಸ್ಕಿಲ್ನ ನಾವು ಕೊಡಿಸ್ತೀವಿ ನಿಮಗೆ. ಲೀಡಿಂಗ್ ಲೀಡ್ ಸಪೋರ್ಟ್, ಲೀಡಿಂಗ್ ಅಂದರೆ ಲೀಡ್ಸು, ಎಲ್ಲಿ ಜನಗಳು ಸಿಗ್ತಾರೆ ಅದು ಕೂಡ ಸಪೋರ್ಟಿಂಗ್ ಸಿಗುತ್ತೆ. ಯಾವ ಜನಗಳು ನಮ್ಗೆ ಕನೆಕ್ಟ್ ಆಗ್ತಾರೆ ಆಟೋಮೆಟಿಕ್ಲಿ, ಅದು ಕೂಡ ಸಪೋರ್ಟ್ ಸಿಗುತ್ತೆ. ಎಷ್ಟು ಜನಗಳು ಕನೆಕ್ಟೆಡ್ ಆಗ್ತಾ ಬರ್ತಾರೆ ಸರ್, ಅವ್ರಿಗೆ ನಾವೇ ಹೇಳಬೇಕಾ? ನೋ, ಕಂಪ್ನಿ ಕಡೆಯಿಂದ ಫ್ರೀ ಆಫ್ ಕಾಸ್ಟಲ್ಲಿ ಕಂಪ್ನಿಯವ್ರು ಹೇಳ್ತಾರೆ ಇದರ ಬಗ್ಗೆ ಇನ್ಫಾರ್ಮೇಷನ್. ಇಂಟ್ರೆಸ್ಟೆಡ್ ಅಂತ ಕೇಳಿದವರಿಗೆ ಮಾತ್ರ ನೀವು ಜನಗಳು ಕಂಪ್ನಿ ಕನೆಕ್ಟ್ ಮಾಡಬೇಕು. ಕಂಪ್ನಿ ಅವರಿಗೆ all about free of costly training provide ಮಾಡುತ್ತೆ, ಅವ್ರಿಗೆ ಎ ಟು ಜೆಡ್ ಪ್ರಿಫರ್ ಆಗಿ ಹೇಳ್ಕೊಡ್ಲಾಗತ್ತೆ, ರೈಟ್? ಅರ್ಥ ಮಾಡ್ಕೊಡ್ರಿ, ನೀವು ಜನಗಳು ಹುಡ್ಕೊಂಡು ಹೋಗೋದು ಬೇಕಾಗಿಲ್ಲ, ಜನಗಳು ನಿಮಗೆ ಹುಡ್ಕೊಂಡು ಬರ್ತಾರೆ. ಅದು ಅದನ್ನೇ ಇವತ್ತು ನಾವು ಜನಗಳಿಗೆ ನಾವು ಕಲ್ಸಕ್ಕೆ ಹೋಗ್ತಾ ಇರೋದು ಆಸ್ ಎ ಡಿಜಿಟಲ್ ಮಾರ್ಕೆಟಿಂಗ್ ಬಗ್ಗೆ, ರೈಟ್? ಇದು ತೆಗೆದಾಕ್ಬಿಡ್ರಿ.
ಇಲ್ಲಿ ಚಿಂಗೋ ಮಾರ್ಕೆಟಿಂಗ್ ಇಲ್ಲ, ಅಂಟ್ಕೊಳ್ಳೋದು ಆಟೋಮೆಟಿಕ್ ಮ್ಯಾಗ್ನೆಟಿಕ್ ಮ್ಯಾಗ್ನೆಟ್ ಥರ ನಿಮ್ಮ ಜನಗಳು ಕನೆಕ್ಟ್ ಆಗ್ತಾನೆ ಇರಬೇಕು. ನಿಮ್ಮ ಅಚೀವ್ಮೆಂಟ್ ನೋಡಿ, ನಿಮ್ಮ ವರ್ಕ್ ನೋಡಿ, ನೀವು ಮಾಡ್ತಾ ಇರೋಂಥ ಪ್ಲಾಟ್ಫಾರ್ಮಲ್ಲಿ ನೋಡಿ, ನಿಮ್ಮ ಸ್ಕಿಲ್ ಡೆವಲಪ್ಮೆಂಟ್ ನೋಡಿಕೊಂಡು ಜನಗಳು ನಿಮ್ಗೆ ಕನೆಕ್ಟ್ ಆಗ್ತಾನೆ ಇರ್ತಾರೆ. ಬಟ್ ಆ ಸ್ಕಿಲ್ ನೀವು ಡೆವಲಪ್ಮೆಂಟ್ ಮಾಡಬೇಕು ಅಷ್ಟೇ, ರೈಟ್? ಎವ್ರಿ ಒನ್ ಅರ್ಥ ಆದರೆ ಕಮೆಂಟ್ ಮಾಡಿರಿ. ಸೊ ಇವಾಗ ಮೇನ್ ಇಂಪಾರ್ಟೆಂಟ್, ಇಷ್ಟೆಲ್ಲ ಬೆನಿಫಿಟ್ಸ್ ಬೇಕು, ನಾವು ಇಂಪ್ರೂವ್ಮೆಂಟ್ ಮಾಡಬೇಕು, ಬೆಳಿಬೇಕು ಅಂತಂದರೆ ನಾವು ಏನು ಮಾಡಬೇಕಪ್ಪ? ಸೊ ನಾವು ಹೇಳಿದ್ದು basic package, elite package, supreme package, premium package, ಇದರೆಲ್ಲ ಯಾವುದಾದ್ರೂ ಒಂದು ಒಂದು ಎನ್ರೋಲ್ಮೆಂಟ್ ಮಾಡಬೇಕು. ಇವಾಗ ನೋಡ್ರಿ, ಬೇಸಿಕ್ ಪ್ಯಾಕೇಜ್ ನಾವು ನೋಡಿದ್ರೆ ಇವಾಗ ಪ್ರೆಸೆಂಟಲ್ಲಿ ಮಾರ್ಕೆಟ್ ಪ್ರೈಸ್ ಇರೋದು ಸಿಕ್ಸ್ ತೌಸಂಡ್ಸ್ ಇದೆ. ಮಾರ್ಕೆಟ್ ಪ್ರೈಸ್ ಸಿಕ್ಸ್ ತೌಸಂಡ್ಸ್ ಇರೋದು. ಬಟ್ ಈ ವಿಡಿಯೋ ನೋಡ್ತಾ ಇರುವಂಥ ಪೀಪಲ್ ನಾವು ಓನ್ಲಿ ಫಾರ್ ಇದ್ರ ಇವಾಗ with connect with us connect with us ಪಾರ್ಟಲ್ಲಿ ಯಾರು ಪಾರ್ಟ್ನರ್ ಆಗಿ ಇಷ್ಟಪಡ್ತಾರೆ ಅವರಿಗೆ ಮಾತ್ರ ನಾವು ಪ್ರೊಮೋ ಕೋಡ್ ಪ್ರೊವೈಡ್ ಮಾಡ್ತೀವಿ. ಇಂಟ್ರೆಸ್ಟ್ ಅಂತ ಅಂತ ಅಂದರೆ ಅವರಿಗೆ ನಾವೇನು ಮಾಡ್ತೀವಿ, ಒಂದು ಪ್ರೊಮೋ ಕೋಡ್ನ ಪ್ರೊವೈಡ್ ಮಾಡ್ತೀವಿ. ಕಂಪ್ನಿ ಕಡೆಯಿಂದ ಪರ್ ವೀಕ್ ಅಂತ ಇಷ್ಟು ಒಂದು ಪ್ರೊಮೋ ಕೋಡ್ ಕೊಡ್ತಾರೆ. ಸೊ ನಿಮಗೂ ಕೂಡ ಪ್ರೊಮೋ ಕೋಡ್ ಸಿಕ್ಕರೆ ಮಾತ್ರ ಡಿಸ್ಕೌಂಟ್ ಆಗುತ್ತೆ. ಸೊ ನೀವು ಪ್ರೊಮೋ ಕೋಡ್ ಅಪ್ಲೈ ಮಾಡಿದ್ರೆ ಎಷ್ಟು ಆಗಬಹುದು ಗೊತ್ತಾ? ಸಿಕ್ಸ್ ತೌಸಂಡ್ಸ್ ಇರೋದು two thousand nine hundred fifty rupees, ಎರಡು ಸಾವಿರದ ಒಂಬೈನೂರ ಐವತ್ತು ರೂಪಾಯಿಂದ ನೀವು ಬೇಸಿಕ್ ಪ್ಯಾಕೇಜ್ ಎನ್ರೋಲ್ಮೆಂಟ್ ಮಾಡ್ಬೋದು. ನಿಮಗೆ ಪ್ರೋಮೋ ಕೋಡ್ ಇದ್ದರೆ ಮಾತ್ರ, ಪ್ರೋಮೋ ಕೋಡ್ ಇಲ್ಲ ಅಂತಂದರೆ ನೋ, ಆಗೋದಿಲ್ಲ. ಸೊ ಎಲೈಟ್ ಪ್ಯಾಕೇಜ್ ಕೂಡ ಮಾರ್ಕೆಟ್ ಪ್ರೈಸ್ ಇರೋದು ಇವಾಗ ಟ್ವೆಲ್ವ್ ತೌಸಂಡ್ ಸ್ಟೋನ್, ಅಂದರೆ ಹನ್ನೆರಡು ಸಾವಿರದ ಎರಡು ನೂರು. ಸೊ ಈ ಪ್ಯಾಕೇಜ್ ನಾವೇನಾದರೂ ಅಂದರೆ ಪ್ರೋಮೋ ಕೋಡ್ ಜೊತೆಗೆ ನಾವು ಎನ್ರೋಲ್ಮೆಂಟ್ ಮಾಡೋಕ್ಕೆ ಹೋದರೆ ಮಾರ್ಕೆಟ್ ಪ್ರೈಸ್ ಇರೋದು ಎಷ್ಟು ಗೊತ್ತಾ? ಹನ್ನೆರಡು ಸಾವಿರದ ಎರಡು ನೂರು. ಬಟ್ ನೀವು ಕೂಡ ಪಾರ್ಟ್ನರ್ ಆಗಿ ಇಂಟ್ರೆಸ್ಟೆಡ್ ಪಡ್ತಿದ್ರೆ ಲಿಮಿಟೆಡ್ ಸೀಟಲ್ಲಿ ನಾವು ಇವಾಗ ಸೆಲೆಕ್ಟ್ ಮಾಡ್ತಾ ಇರೋದು ಓನ್ಲಿ ಫಾರ್ ಟೆನ್ ಪೀಪಲ್ನ. ಆ ಟೆನ್ ಪೀಪಲಲ್ಲಿ ಬರೋರಿಗೆ ಮಾತ್ರ ನಾವೇನು ಮಾಡ್ತೀವಿ, ಪ್ರೋಮೋ ಕೋಡ್ ಅವೈಲೇಬಲ್ ಕೊಡ್ತೀವಿ. ನಾವು every week only for ten ಪೀಪಲ್ನ select ಮಾಡಿ ಅವ್ರನ್ನ ನಾವು ಒಂದು ಮೆಂಟರ್ಶಿಪ್ ಅಂತ ಕೊಡ್ತೀವಿ, ಪರ್ಸನಲ್ ಮೆಂಟರ್ಶಿಪ್. ಅವ್ರನ್ನ ಸ್ಕಿಲ್ ಡೆವಲಪ್ಮೆಂಟ್ ಮಾಡಿಸ್ತೀವಿ, ಅವ್ರ ಕಡೆಯಿಂದ ಕೂಡ ವರ್ಕ್ನ ಸ್ಟಾರ್ಟ್ಅಪ್ ಮಾಡಿಸ್ತೀವಿ, ಅವರು ಕೂಡ ಇನ್ಕಮ್ ಜನರೇಟ್ ಮಾಡ್ತಾರೆ. ಆಫ್ಟರ್ ಮತ್ತೆ ಹತ್ತು ಜನನ ನಾವು ಸೆಲೆಕ್ಟ್ ಮಾಡ್ತೀವಿ. ಜನಗಳನ್ನ ಒಂದು ಸ್ಕಿಲ್ ನೇಷನ್ ಕೊಡ್ತೀವಿ, ಅವ್ರ ಆಕ್ಟಿವ್ನೆಸ್ನ ಅವ್ರಿಗೆ ತೋರಿಸ್ತೀವಿ. ಇದು ನಮ್ಮ ಕಂಪ್ನಿ ಉದ್ದೇಶ ರೀ. ನಿಮ್ಮ ಕೈ ಹುಡು ಹಿಡ್ಕೊಂಡು ಕೂಡ ನಾವಿಲ್ಲಿ ಕಲ್ಸಕ್ಕೆ ಅಂತ ಹೋಗ್ತಾ ಇರೋದು B R Digital Ventures, right? So elite package ಕೂಡ ನೀವು ಪ್ರೋಮೋ ಕೋಡ್ ನಿಮ್ಗೆ ಸಿಕ್ಕರೆ ನೀವು ಲಕ್ಕಿ, ನಿಮಗೆ ಸಿಗ ಸಿಕ್ ಅಂದರೆ ಪ್ರೋಮೋ ಕೋಡ್ ಸಿಕ್ಕರೆ ನಿಮಗೆ ಸಿಗತ್ತೆ five thousand nine hundred ninety nine rupees. ನೋಡಿ, ಹನ್ನೆರಡು ಸಾವಿರದ ಎರಡುನೂರು ಪ್ಯಾಕೇಜನ್ನು ನಿಮ್ಗೆ ಸಿಗ್ತಾ ಇರೋ ಪ್ರೋಮೋ ಕೋಡ್ ಸಿಕ್ಕರೆ ಆರು ಸಾವಿರ ಪ್ಯಾಕೇಜಲ್ಲಿ ನಿಮ್ಗೆ ಸಿಗ್ತಾ ಇದೆ elite package. And supreme package ಕೂಡ ನಿಮಗೆ ನಾವು ಕಂಪನಿ ಕಡೆಯಿಂದ discount price only for ten people ಅವ್ರಿಗೆ ಕೊಡ್ತಾ ಇರುವಂಥ ಪ್ರೋಮೋ ಕೋಡ್. ಆ ಪ್ರೋಮೋ ಕೋಡ್ ನೀವು ಯೂಸ್ ಮಾಡಿ ಮಾಡ್ಕೋಬೇಕು ಅಂತ ಅನ್ಕೊಂಡಿದ್ರೆ ಸುಪ್ರೀಂ ಪ್ಯಾಕೇಜ್ ಮಾರ್ಕೆಟ್ ಪ್ರೈಸ್ ಇರೋದು eighteen thousand eight hundred, but promo code ಸಿಕ್ಕರೆ ನಿಮಗೆ ಸಿಗೋದು eleven thousand eight hundred rupees only for limited, right?
ಸೊ ಲಾಸ್ಟ್ ಒನ್ ಬರೋದು ಎಲ್ಲರೂ ಕೂಡ ಹೈರಿಂಗ್ ಮಾಡೋದು ಇದನ್ನೇ premium package. So many people premium package startup ಮಾಡಿದ್ದಾರೆ, ಒಳ್ಳೆ ಅವ್ರ ಲೈಫನ್ನು ಕೂಡ ಮೂವ್ ಅಪ್ ಮಾಡಿದ್ದಾರೆ. ಎಲ್ಲ ಕೂಡ students, house wife, job employee ಕೂಡ ಕನೆಕ್ಟೆಡ್ ಇದ್ದಾರೆ, ರೈಟ್? ಪ್ರೋಮೋ ಕೋಡ್ ನೀವು ಪ್ರೀಮಿಯಂ ಪ್ಯಾಕೇಜ್ ತಗೊಂಡ್ರೂ ಕೂಡ ನಿಮಗೆ ಕೂಡ ಕಂಪನಿ ಕಡೆಯಿಂದ ಪ್ರೋಮೋ ಕೋಡ್ ಅವೈಲಬಲ್ ಆಗುತ್ತೆ. So premium package market price ಇರೋದು ಇವಾಗ totally twenty four thousands. But company ಕಡೆಯಿಂದ ನಿಮಗೆ ಲಿಮಿಟೆಡ್ ಸೀಟಲ್ಲಿ ಅಂತಂದ್ರೆ ಓನ್ಲಿ ಫಾರ್ ಟೆನ್ ಪೀಪಲ್ಗೆ ನಾವೇನು ಪ್ರೊವೈಡ್ ಮಾಡ್ತಿದ್ದೀವಲ್ಲ, seventeen thousand seven hundred promo code ಸಿಕ್ಕರೆ you also lucky. ವಾಟ್ಸಪ್ಪಲ್ಲಿ ಡಿ ಎಮ್ ಮಾಡಿರಿ, ಯಾರು ನಿಮಗೆ ಈ ವಿಡಿಯೋನ ರೆಫರ್ ಮಾಡಿದಾರೋ, ಯಾವ ಯಾರು ನಿಮಗೆ ಈ ರೀತಿ ಬಗ್ಗೆ ಇದರ ಬಗ್ಗೆ ಹೇಳ್ತಿದ್ದಾರೋ ಅವರಿಗೆ ನೀವು ವಾಟ್ಸಪ್ಪಲ್ಲಿ ಕಮೆಂಟ್ ರಿಪ್ಲೈ ಮಾಡಿ, ನಮಗೂ ಕೂಡ ಪ್ರೋಮೋ ಕೋಡ್ ಬೇಕು. ಸೊ ಗಾಯ್ಸ್, ಇದು ನಮ್ಮ ಒಂದು ಸಿಸ್ಟಮನ್ನು ಅಫಿಲಿಯೇಟ್ ಪಾರ್ಟ್ನರ್ ಆಗೋಕ್ಕೆ ನಿಮಗೆ ಕಂಪ್ನಿ ಕೊಡ್ತಾರಂಥ ಅವಕಾಶ. ಸೊ ನೀವು ಥಿಂಕ್ ಮಾಡಿರಿ, ಬೇಸಿಕ್ ಪ್ಯಾಕೇಜ್ ತಗೊಳ್ರಿ, is a premium package, supreme package. ನಾವು ಹೇಳೋದು ಪ್ರೀಮಿಯಂ ಪ್ಯಾಕೇಜ್, ಸುಪ್ರೀಂ ಪ್ಯಾಕೇಜ್. ಇವಾಗ ನಾವು ಸುಪ್ರೀಂ ಪ್ಯಾಕೇಜ್ ತಗೊಂತೀವಿ. ಸುಪ್ರೀಂ ಪ್ಯಾಕೇಜ್ ತಗೊಂಡ್ರೆ ನಾವೊಂದು ಮಂತಲ್ಲಿ, ಇವಾಗ ನಾವು ಒಂದು ಮಂತಲ್ಲಿ ಒಂದು ಟೆನ್ ಪೀಪಲ್ನ ರೆಫರ್ ರೆಫರ್ ಮಾಡ್ತೀವಿ. ಈ ಟೆನ್ ಪೀಪಲ್ ಎಲ್ಲಿಂದ ಬರ್ತಾರೆ? ನಾವು ಹೇಳ್ಕೊಡ್ತೀವಿ, ಆಟೋಮೆಟಿಕ್ ಜನಗಳು ನಿಮ್ಮ ಕಡೆ ಬರ್ತಾರೆ. ಅದು ಒಂದು ಸ್ಕಿಲ್ ನೇಷನ್ ಕೊಡ್ತೀವಿ ನಾವು, ರೈಟ್? ಇವಾಗ ಟೆನ್ ಪೀಪಲ್ ಬರ್ತಾರೆ, ಟೆನ್ ಪೀಪಲ್ ನೀವು ಏನು ಅವ್ರು ನಿಮ್ಗೆ ಏನು ಹೇಳ್ತಾರೆ, ಇಂಟ್ರೆಸ್ಟೆಡ್ ಇದೀವಿ ಅಂತ ಹೇಳ್ತಾರೆ. ಅದೇ ಇಂಟ್ರೆಸ್ಟೆಡ್ ಪೀಪಲ್ ಏನು ಅವ್ರಿಗೆ ಏನು ಹೇಳಬೇಕು, ಓನ್ಲಿ ಫಾರ್ ಕಂಪ್ನಿ ಮೀಟಿಂಗ್ಗೆ ಅಟೆಂಡ್ ಮಾಡಿಸ್ಬೇಕು, ರೈಟ್? ಅಟೆಂಡ್ ಮಾಡಿದ್ರೆ ಅವ್ರಿಗೆ ಹೇಳಬೇಕಾಗಿರೋದು ನಾವು ಎಲ್ಲ ಫ್ರೀ ಆಫ್ ಕಾಸ್ಟಲ್ಲಿ ಟ್ರೈನಿಂಗ್ ಮಾಡಿಕೊಡ್ತೀವಿ. ಯಾವುದೇ ರೀತಿ ದುಡ್ಡು ಯಾರಾದರೂ ಪಿ ಎಫ್ ತೊಗೊತಾ ಇದ್ದರೆ ಅದು ದುಡ್ಡು ಕೊಡೋಕ್ಕೆ ಹೋಗಬೇಡಿ, ರೈಟ್? ಸೊ ಅಷ್ಟೆಲ್ಲ ಆಗಿದೆ. ಒನ್ ಮಂತಲ್ಲಿ ನೀವು ಸುಪ್ರೀಂ ಪ್ಯಾಕೇಜಲ್ಲಿ ಟೆನ್ ರೆಫರ್ ಮಾಡಿದ್ರೆ, ಎಷ್ಟು ಹತ್ತು ದಿನನ ಮಾತ್ರ ರೆಫರ್ ಮಾಡಿದ್ರೆ ನಿಮ್ಗೆ ಇನ್ಕಮ್ ಸಿಗೋದು ಸಿಕ್ಸ್ಟಿ ಥೌಸಂಡ್ಸ್. ವರ್ಕ್ ನೀವು ಹೌಸ್ ವೈಫ್ ಆಗಿರಿ, ಸ್ಟೂಡೆಂಟ್ ಆಗಿರಿ, ಎಂಪ್ಲಾಯ್ ಆಗಿರಿ, ಅನ್ಎಂಪ್ಲಾಯ್ಮೆಂಟ್ ಆಗಿರಿ, daily to one to two hour ನಾವು ಲರ್ನ್ ಮಾಡಿಕೊಂಡು ವಿತ್ ನಾವು ಸ್ವಲ್ಪ ಸ್ವಲ್ಪ ಕೆಲಸ ಮಾಡ್ಕೊಂಡು ಸ್ಟಾರ್ಟಪ್ ಮಾಡಿದ್ರೆ, ರೈಟ್, ಇಷ್ಟು ನಾವು ಅರ್ನಿಂಗ್ ಮಾಡ್ಬೋದು ಸಿಕ್ಸ್ಟಿ ಥೌಸಂಡ್ಸ್. ಸರ್ ನಮ್ಗೆ ಅರವತ್ತು ಸಾವಿರ ಬೇಡ ಸರ್, ಪಾರ್ಟ್ ಟೈಮಲ್ಲಿ ಕೆಲಸ ಮಾಡ್ತಾ ಇದ್ರೆ ಹತ್ತರಿಂದ ಹದಿನೈದು ಸಾವಿರ ಸಿಕ್ಕರೆ ಸಾಕು ಅನ್ನೋ ಜನ ಇದ್ದಾರೆ ಈಗ. ಅವರು ನೀವು ಓನ್ಲಿ ಫಾರ್ ಎರಡು ರೆಫರ್ ಮಾಡಿದ್ರೆ ವೀಕ್ಲಿ ನಿಮಗೆ ಹನ್ನೆರಡು ಸಾವಿರ ಪೇಔಟ್ ಸಿಗುತ್ತೆ. ಸೊ ಪ್ರೀಮಿಯಂ ಪ್ಯಾಕೇಜಲ್ಲಿ ಅದನ್ನು ನಾವು ಟೆನ್ ಪೀಪಲ್ನ ರೆಫರ್ ಮಾಡಿದ್ರೆ ಒಂದು ಮಂತಲ್ಲಿ ನಮಗೆ ಸಿಗೋದು ಒನ್ ಲ್ಯಾಕ್. ಸರ್ ಇದು ತುಂಬ ಈಸಿ ಆಗಿದೆ ಇವಾಗ ಪ್ರೆಸೆಂಟ್ ಡಿಜಿಟಲ್ ಡಿಜಿಟಲಲ್ಲಿ ಜನಗಳನ್ನ ಮೋಸ ಮಾಡಿ ತುಂಬ ವಂಚನೆ ಮಾಡ್ತಿದ್ದಾರೆ. ಬಟ್ ನಾವು ಲೀಗಲಿ ಜನಗಳನ್ನ ಕಲಿಸ್ತಾ ಇದ್ದೀವಿ. ಹತ್ತತ್ತು ಜನ ತಗೊಂಡ್ಬಿಟ್ಟು ಅವರಿಗೆ ಲರ್ನ್ ಮಾಡಿಸಿ ಇಂಪ್ಲಿಮೆಂಟ್ ಮಾಡಿಕೊಂಡು ಗ್ರೋ ಅಪ್ ಮಾಡುವಂಥ ಅವಕಾಶ ಕೊಡ್ತಾ ಇದ್ದೀವಿ. ಸೊ ನೀವು ಕೂಡ ಇದರಲ್ಲಿ ಬರಬೇಕು ಅಂತ ಅಂದ್ಕೊಂಡಿದ್ರೆ So thank you so much watching this video. And ನೋಡ್ರಿ, ಒಂದು ಕೆಲಸಕ್ಕೆ ಅನ್ಕೊಳ್ಳೋದು ಅನ್ಕೊಂಡು ಕೂತ್ಕೊಳ್ಳೋದು ತುಂಬ ಕಷ್ಟ, ಸುಲಭ. ಬಟ್ ಅದ್ರ ಮೇಲೆ ಆ್ಯಕ್ಷನ್ ತಗೊಳ್ಳೋದು ತುಂಬ ಕಷ್ಟ. ಆ್ಯಕ್ಷನ್ ತಗೊಂಡವನೇ ಮನಿ ಮೇಕರ್ ಆಗ್ತಾನೆ. Take the action, action taker to money maker ಅಂತಾರೆ. ಆ್ಯಕ್ಷನ್ ತಗೊಂಡಾಗಲೇ ಗೊತ್ತಾಗೋದು ನಾವು ಹೋ ಮಾ ನಾನು ಮಾಡ್ಬೋದು. ಆ್ಯಕ್ಷನ್ ತಗೊಂಡಕ್ಕಾಗಲಿಲ್ಲ, ಸುಮ್ಮನೆ ಸರ್ ನೋಡ್ತೀನಿ ಸರ್, ನೋಡ್ತೀನಿ ನೋಡ್ತೀನಿ ಮಾಡ್ತೀನಿ. ನೋ ಎವ್ರಿಬಡಿ. ಇವಾಗ ನಾವು ಸ್ವಿಮ್ಮಿಂಗ್ ಮಾಡಬೇಕು, ಇಲ್ಲಿ ನಾವು ಹೊರಗಡೆ ನಿಂತ್ಕೊಂಡು ನಾವು ಸ್ವಿಮ್ಮಿಂಗ್ ಹೆಂಗೆ ಮಾಡ್ತೀವಿ ಅಂತ ಇಮ್ಯಾಜಿನ್ ಮಾಡೋಕ್ಕಾಗೋದಿಲ್ಲ. ಬಟ್ ಒಳಗಡೆ ಜಿಗಿದ ಮೇಲೆ ನಾವು ಸ್ವಿಮ್ಮಿಂಗ್ ಹೆಂಗೆ ಮಾಡೋದು ಸ್ವಲ್ಪ ಪ್ರಾಕ್ಟಿಕಲ್ ಗೊತ್ತಾಗತ್ತೆ ಲೈಫಲ್ಲಿ ಕೂಡ. ಸೊ ನಿಮ್ಗೆ ಆ್ಯಕ್ಷನ್ ತಗೊಂಡಾದ್ಮೇಲೆ ನಿಮ್ಗೆ ಗೊತ್ತಾಗೋದು ಯಾವ ರೀತಿ ನಿಮ್ಗೆ ಎಲ್ಲ ಬೆನಿಫಿಟ್ ಸಿಗುತ್ತೆ ಅಂತ. So don't the miss, join now our platform and community ಜೊತೆ ಕನೆಕ್ಟ್ ಆಗಿರಿ. ಸ್ಕ್ರೀನ್ ಮೇಲೆ ನಿಮಗೆ ಕಾಣ್ತಾ ಇರೋ ನಂಬರ್ ಆ್ಯಂಡ್ ನಮ್ಮ ಸೋಷಿಯಲ್ ಮೀಡಿಯಾ ಹ್ಯಾಂಡ್ಲಿಂಗ್ ಪೇಜಸ್ಗಳು ಇದ್ದಾವೆ, ನೀವು ಕನೆಕ್ಟ್ ಆಗ್ಬೋದು, ಫಾಲೋ ಅಪ್ ಆಗ್ಬೋದು. Thank you so much everyone. Shri Radhe Radhe. ನಿಮ್ಮ ಪಾ ನಿಮ್ಮ ಲೈಫಲ್ಲಿ ಕೂಡ ಒಂದು ಒಳ್ಳೆ ಪ್ಲಸ್ ಪಾಯಿಂಟ್ ಆಗಲಿ, you will grow next ಲೆವೆಲ್ಗೆ. ಬಟ್ ಕನ್ನಡದಲ್ಲಿ ಕಲೀರಿ, ಒಂದು ಒಳ್ಳೆ ಲೀಗಲ್ ಕೆಲಸ ಮಾಡಿರಿ, ಅನ್ಲಿಮಿಟೆಡ್ ಇನ್ಕಮನ್ನು ಜನರೇಟ್ ಮಾಡಿರಿ. ನಾನು ಗ್ಯಾರಂಟಿ ಕೊಡ್ತೀನಿ ನಿಮಗೆ. ಸೊ ಬರುವಂಥ ದಿನಗಳಲ್ಲಿ B R Digital Ventures ಒಂದು ನೆಕ್ಸ್ಟ್ ಲೆವೆಲ್ಗೆ ಹೋಗೋದಿದೆ, ರೈಟ್? ಸೊ ಗಾಯ್ಸ್, ಇದು ಒಂದು ಇರೋದು ಓನ್ಲಿ ಫಾರ್ ಟೆನ್ ಪೀಪಲ್ನ. ಟೆನ್ ಪೀಪಲ್ಸ್ಗೆ ಮಾತ್ರ ನಾವು seat limited with promo code ಕೊಡ್ತಾ ಇದ್ದೀವಿ. ಸೊ ಇದರಲ್ಲಿ ನೀವೇನಾದ್ರು ಎಲಿಜಿಬಲ್ ಆದರೆ ಡೆಫಿನೆಟ್ಲಿ ನಿಮಗೂ ಕೂಡ ಪ್ರೊಮೋ ಕೋಡ್ ಸಿಗುತ್ತೆ, ಅಷ್ಟು ಡಿಸ್ಕೌಂಟಲ್ಲಿ ನಿಮಗೆ ಪ್ಯಾಕೇಜಸ್ ಎನ್ರೋಲ್ಮೆಂಟ್ ಆಗುತ್ತೆ. ಲೇಟ್ ಮಾಡದೆ ಇದು ಅರ್ಥ ಆಗಿದ್ರೆ ಮತ್ತೆ ಎನಿ ಡೌಟ್ಸ್ ಕ್ವಶನ್ಸ್ ಇದ್ರೆ ನೀವು ನಿಮಗೆ ರೆಫರ್ ಮಾಡಿರುವಂಥ ಪೀಪಲ್ಸ್ಗೆ ಕಾಲ್ ಮಾಡಿ ಕೇಳ್ಬೋದು, ಡಿಸ್ಕಸ್ನ ಅಪ್ಲೈ ಮಾಡ್ಬೋದು. ಡೈರೆಕ್ಟ್ ನನಗೆ ಕಾಲ್ ಮಾಡ್ಬೇಕಂದ್ರೆ ನನಗೆ ಕೂಡ ಕಾಲ್ ಮಾಡಿ, I will discuss, right? See you, ಸಿಗ್ತೀನಿ ನಿಮಗೆ ನೆಕ್ಸ್ಟ್ ಲೈವಲ್ಲಿ. ಅಲ್ಲಿವ್ರು ಕನೆಕ್ಟ್ ಆಗಿರಿ. ಹೋಗ್ತಾ ಹೋಗ್ತಾ ಪ್ರೀತಿಯಿಂದ ಹೇಳಿ ಶ್ರೀ ರಾಧೇ ರಾಧೆ.